ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರ ಮಂಗಲ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಹಾಗೂ ತಮಗೆಲ್ಲರಿಗೂ ಶ್ರೀ ವಿಶ್ವಾವಸು ಸಂವತ್ಸರ ಯುಗಾದಿಯ ಹಾರ್ದಿಕ ಶುಭಾಶಯ ಕೋರಿ ಈ ಸಂವತ್ಸರದಲ್ಲಿ ತಮಗೆಲ್ಲರಿಗೂ ಆಯುರಾರೋಗ್ಯ, ಶಕೀರ್ತಿ, ಜಯಲಾಭ, ಸನ್ಮಂಗಳು ಸಿದ್ಧಿಯಾಗಲೆಂದು ಹಾರೈಕೆ ಮಾಡುತ್ತಾ ಈ ವಾಹಿನಿಗೆ ನಿಮಗೆ ಸ್ವಾಗತ. ಇವತ್ತಿನ ಈ ವಿಶೇಷ ವಿಡಿಯೋದಲ್ಲಿ ನಾವು ಮಿಥುನ ರಾಶಿಯ ಯುಗಾದಿಯ ಸಾಂವತ್ಸರಿಕ ಫಲವನ್ನು ತಿಳಿದುಕೊಳ್ಳೋಣ. ಚಾಂದ್ರಮಾನ ಯುಗಾದಿ ಇದೇ ಮಾರ್ಚ್ 30ರ ಭಾನುವಾರದಂದು ಇರುತ್ತೆ. ವಿಶ್ವಾವಸು ನಾಮಕ ಸಂವತ್ಸರವು ಮಾರ್ಚ್ 30ರಿಂದ ಆರಂಭ ಆಗಿ ಮುಂದಿನ 2026 ಮಾರ್ಚ್ 19ರವರೆಗೆ ಇರುವಂಥ ಈ ಒಂದು ಸಂವತ್ಸರ ಅಥವಾ ಚಾಂದ್ರಮಾನದ ಸಂವತ್ಸರದಲ್ಲಿ ಮಿಥುನ ರಾಶಿಗೆ ಯಾವ ರೀತಿ ಈ ಗ್ರಹಗಳ ಅನುಕೂಲ ಇರುತ್ತೆ, ಯಾವೊಂದು ಎಚ್ಚರಿಕೆಗಳು ಬೇಕಾಗುತ್ತೆ ಅನ್ನೋದರ ಒಂದು ಮುನ್ನೋಟವನ್ನು ಈಗ ವಿಶ್ಲೇಷಣೆ ಮಾಡುವಂಥದ್ದು. ಅಲ್ಲಿ ಮಿಥುನ ರಾಶಿಯವರಿಗೆ ಈ ಸಂವತ್ಸರದ ಒಂದು ವಾಕ್ಯ ಆರಕ್ಕೆ ಏರಲ್ಲ ಮೂರಕ್ಕೆ ಇಳಿಯಲ್ಲ ಎಂಬ ಒಂದು ವಾಕ್ಯ ಬಂದಿದೆ. ಅಂದರೆ ಟ್ಯಾಗ್ ಲೈನ್ ಥರ ಆರಕ್ಕೆ ಏರೋದಿಲ್ಲ ಮೂರಕ್ಕೆ ಇಳಿಯೋದಿಲ್ಲ ಅನ್ನೋ ಒಂದು ವಾಕ್ಯ. ಅಲ್ಲಿ ಯಾಕಂದರೆ ಅಲ್ಲಿ ಜರುಗುವಂಥ ಗ್ರಹಗಳ ಸ್ಥಿತಿ ಅಂದರೆ ದೀರ್ಘಚಾರಿ ಗ್ರಹಗಳಾದ ಈ ಶನಿ, ಗುರು, ರಾಹು, ಕೇತು ಮುಂತಾದ ದೀರ್ಘಚಾರಿ ಗ್ರಹಗಳು ಜೊತೆಗೆ ಕ್ಷಿಪ್ರವಾಗಿ ಚಲಿಸುವಂತಹ ಈ ಬುಧ, ಶುಕ್ರ, ಮಂಗಳ, ರವಿ ಮುಂತಾದವುಗಳ ಪರಿಣಾಮವು ಈ ಸಂವತ್ಸರದಲ್ಲಿ ನಿಮಗೆ 50-50 ಥರ ಇದೆ. ಅಂದರೆ ಕೆಲವೊಮ್ಮೆ ಉತ್ತಮ ಫಲವು, ಕೆಲವೊಮ್ಮೆ ಸ್ವಲ್ಪ ಸಂಕಷ್ಟ ಫಲಗಳು ವ್ಯಕ್ತ ಆಗ್ಬೋದು. ಹಾಗೆಯೇ ನಿಮ್ಮ ಒಂದು ರಾಶಿಯಾಧಿಪತಿಯಾದ ಬುಧನೂ ಸಹ ಹಲವಾರು ಬಾರಿ ಉತ್ತಮ ಫಲವನ್ನು ಕೊಡ್ತಾನೆ. ಕೆಲವೊಂದು ಸಮಯದಲ್ಲಿ ಬುಧನಿಂದಲೂ ವಿಪರೀತ ಫಲ ಸಹ ಆಗುವಂಥದ್ದಿರುತ್ತೆ. ಅಲ್ಲದೆ ಜನ್ಮದಲ್ಲಿ ಗುರುವಿನ ಪ್ರವೇಶ, ನಿಮ್ಮ ಈಗ ವೃಷಭದಲ್ಲಿದ್ದಂಥ ಗುರುವಿನ ಪ್ರವೇಶ ಮೇ ತಿಂಗಳ 15ರಂದು ಅಲ್ಲಿ ನಿಮ್ಮ ಜನ್ಮ ರಾಶಿಗೆ ಬರುವಂಥದ್ದು. ಜನ್ಮದಲ್ಲಿ ಬರುವಂತಹ ಗುರು ಆಗಲಿ ನಿಮಗೆ ಉತ್ತಮ ಫಲವನ್ನು ಅಲ್ಲಿ ನಿರೀಕ್ಷೆ ಮಾಡುವಂಥದ್ದಿಲ್ಲ. ಹಾಗಾಗಿ ಆ ಗುರುವಿನ ಒಂದು ಬಲದ ಕೊರತೆ ನಿಮಗೆ ವರ್ಷ ಪೂರ್ತಿ ಕಾಡುತ್ತೆ. ಅದೇ ರೀತಿ ಶನಿ ಮಹಾರಾಜರು ಸಹ ಹಾಗೆ ನಿಮಗೆ ಅವರ ಒಂದು ಪರಿವರ್ತನೆ ಯುಗಾದಿಯ ಮುನ್ನಾ ದಿನ ಆಗುವಂಥ ಶನಿ ಮಹಾರಾಜರ ಪರಿವರ್ತನೆ ಸಹ ನಿಮಗೆ ಈ ಸಂವತ್ಸರದಲ್ಲಿ ಅಷ್ಟೊಂದು ಉತ್ತಮವಾಗಿಲ್ಲ. ಕರ್ಮಸ್ಥಾನದಲ್ಲಿ ಶನಿ ಮಹಾರಾಜರು ಬರೋದ್ರಿಂದ ಅಲ್ಲಿ ನಿಮ್ಮ ವೃತ್ತಿ ಉದ್ಯೋಗಕ್ಕೆ ಸಂಬಂಧಪಟ್ಟ ಅನೇಕ ರೀತಿಯ ಏರುಪೇರಿನ ಘಟನೆಗಳಾಗುವಂಥದ್ದು. ಇನ್ನು ರಾಹುಕೇತುಗಳು ದೀರ್ಘಚಾರಿ ಗ್ರಹಗಳೆಂದು ಹೇಳಿದ್ದೇನೆ. ಅದೇ ರೀತಿ ರಾಹುಕೇತುಗಳ ಪರಿವರ್ತನೆ ಮೇ 18ಕ್ಕೆ ಆಗುತ್ತೆ. ಆ ಒಂದು ಪರಿವರ್ತನೆ ಸಹ ನಿಮಗೆ ಅದರಲ್ಲಿ ರಾಹುವಿನ ಬೆಂಬಲ ಸಹ ಇರುವುದಿಲ್ಲ. ಕೇತುವು ಸ್ವಲ್ಪ ಮಟ್ಟಿಗೆ ಬೆಂಬಲವನ್ನು ಕೊಡುವಂಥ ಪರಿಸ್ಥಿತಿಗೆ ಬರ್ತಾರೆ. ಕೇತುವಿನ ಬೆಂಬಲ ನಿಮಗೆ ಆ ಬಳಿಕ ಸಿಗಲಿದೆ. ಹಾಗಾಗಿ ಇವೆಲ್ಲವೂ ಸಾಮಾನ್ಯವಾಗಿ ಗಮನಿಸಿದಾಗ ಪ್ರಬಲವಾದ ಗ್ರಹಗಳ ಬೆಂಬಲದ ಕೊರತೆ ಜೊತೆಗೆ ಕೆಲವು ನಿಮಗೆ ಅನುಕೂಲಕರವಾದ ಗ್ರಹಗಳು ಕೆಲವೊಮ್ಮೆ ಕೆಲವೊಂದು ಸಮಯದಲ್ಲಿ ಪ್ರತಿಕೂಲವಾಗಿ ಪರಿವರ್ತನೆ ಆಗುವಂಥ ಸ್ಥಿತಿ ನಿರ್ಮಾಣ ಆಗುವ ಕಾರಣ ಆರಕ್ಕೆ ಎರಲ್ಲ, ಮೂರಕ್ಕೆ ಇಳಿಯೋದಿಲ್ಲ ಅನ್ನೋ ಒಂದು ವಾಕ್ಯ ಬಂದಿರುತ್ತೆ. ಅಲ್ಲಿ ಸಾಮಾನ್ಯವಾಗಿ ನಿಮಗೆ ತುಂಬ ಗಂಭೀರ ಸಮಸ್ಯೆ ಬರುತ್ತೆ, ತುಂಬ ಕೆಟ್ಟದಾಗತ್ತೆ ಅಥವಾ ಸಂಕಷ್ಟಗಳು ಬರುತ್ತೆ ಅನ್ನೋದಲ್ಲ, ಕೆಲವೊಂದು ಮಿಶ್ರವಾಗಿ ಬರುತ್ತೆ, ಸ್ವಲ್ಪ ಒಳ್ಳೆಯದಾಗತ್ತೆ, ಸ್ವಲ್ಪ ಸ್ವಲ್ಪ ಅಂತ ಸಣ್ಣ ಪುಟ್ಟ ತೊಂದರೆಗಳು ಬರ್ಬೋದು. ಕೆಲವೊಮ್ಮೆ ತುಂಬ ಲಾಭ ಬರ್ಬೋದು, ಕೆಲವೊಮ್ಮೆ ಖರ್ಚು ಅಥವಾ ವ್ಯಯಗಳು ಸ್ವಲ್ಪ ಹೆಚ್ಚಳ ಆಗುವಂಥದ್ದು, ಕೆಲವೊಮ್ಮೆ ಆರೋಗ್ಯವು ಬಹಳ ಉತ್ತಮ ಆಗಿರುವಂಥದ್ದು ಅವಕಾಶ ಬರುತ್ತೆ, ಕೆಲವೊಮ್ಮೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಬರುತ್ತೆ. ಈ ರೀತಿ ಒಂದಲ್ಲ ಒಂದು ಮಿಶ್ರವಾದ ಘಟನೆಗಳು ನಿಮಗೆ ಆಗುತ್ತೆ. ಯಾವ ರೀತಿ ಬೇವು ಬೆಲ್ಲ ಅಂತ ಹೇಳ್ತೇವೆ ನಾವು, ಯುಗಾದಿಯ ಪರ್ವಕಾಲದಲ್ಲಿ ಸೇವಿಸುವಂಥ ಬೇವು ಬೆಲ್ಲ ಅಲ್ಲಿ ನಮಗೆ ಆ ಸುಖ ದುಃಖಗಳನ್ನು, ಕಷ್ಟ ನಷ್ಟಗಳನ್ನು, ಲಾಭಗಳನ್ನು, ಆದಾಯಗಳನ್ನು ಇವೆಲ್ಲ ಸೂಚಿಸುವಂಥ ಸಿಹಿ ಮತ್ತು ಕಹಿಗಳ ಒಂದು ಮಿಶ್ರಣ ಆಗಿರುತ್ತೆ. ಹಾಗಾಗಿ ನಿಮಗೆ ಈ ಸಂವತ್ಸರದಲ್ಲಿ ಮಿಶ್ರಣವಾದ ಫಲಗಳು ಕಂಡು ಬರ್ತವೆ. ಹಾಗಾಗಿ ಮಿಥುನ ರಾಶಿಯವರು ಈ ಬಗ್ಗೆ ಸ್ವಲ್ಪ ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮಗಳನ್ನು ಈ ವರ್ಷದಲ್ಲಿ ನೀವು ಅಳವಡಿಸಿಕೊಳ್ಳಲೇಬೇಕಾಗತ್ತೆ. ಮೊದಲನೇದಾಗಿ ದೇಹ ಅಥವಾ ನಮ್ಮ ಆರೋಗ್ಯದ ವಿಚಾರ ಗಮನಿಸಬೇಕು. ತನು, ಮನ ಮತ್ತು ಧನ ಅನ್ನೋದು ನಮ್ಮ ಒಂದು ಮೂರು ವಿಚಾರಗಳು ನಮ್ಮನ್ನು ಮನುಷ್ಯ ಜೀವನ ನಿಯಂತ್ರಣ ಮಾಡುವಂಥದ್ದು. ಹಾಗಾಗಿ ಅಲ್ಲಿ ಆರೋಗ್ಯವೇ ಪ್ರಧಾನ ಅಂತ ಹೇಳ್ತಾರೆ. ಆರೋಗ್ಯವೇ ಭಾಗ್ಯ ಅನ್ನೋದೊಂದು ಪ್ರತಿಯೊಬ್ಬರ ಒಂದು ಆದ್ಯ ಕರ್ತವ್ಯ. ಆರೋಗ್ಯದ ಕಡೆಗೆ ಗಮನವನ್ನು ಹರಿಸಲೇಬೇಕು. ಮಿಥುನ ರಾಶಿಯವರ ಆರೋಗ್ಯದ ವಿಚಾರ ಬಂದಾಗ, ಜನ್ಮಕ್ಕೆ ಗುರು ಬಂದಾಗ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಖಂಡಿತವಾಗಿ ಆಗುವಂಥ ಸಾಧ್ಯತೆ ಇರುತ್ತೆ. ಅಲ್ಲಿ ಗುರುವಿನ ಪರಿವರ್ತನೆ ನಿಮಗೆ ಆರಂಭದಲ್ಲೂ ಪೂರಕವಾಗಿಲ್ಲ. ಆರಂಭದಲ್ಲೂ ಸಹ ನಿಮಗೆ ವ್ಯಯದಲ್ಲಿ ಅಥವಾ 12ನೇ ಮನೆಯಿರುವಂಥ ಗುರು ಅಲ್ಲಿ ಮೇ ತಿಂಗಳ ಗುರುವಿನ ಪರಿವರ್ತನೆ ಆದಾಗಲೂ ನಿಮ್ಮ ಜನ್ಮಕ್ಕೆ ಬಂದಂಥ ಗುರು, ಎರಡೂ ಗುರುವಿನ ಒಂದು ಆ ಚಲನೆಯಾಗಲಿ ಸ್ಥಿತಿಯಾಗಲಿ ನಿಮಗೆ ಅನುಕೂಲಕರವಾಗಿಲ್ಲ. ಹಾಗಾಗಿ ಆರೋಗ್ಯದಲ್ಲಿ ಯಾರಿಗೆ ಈಗಾಗಲೇ ಆರೋಗ್ಯ ಸಮಸ್ಯೆ ಉಳ್ಳವರು, ಉದಾಹರಣೆಗೆ BP, sugar ಅಥವಾ ಇನ್ನಿತರ ಆರ್ಥರೈಟಿಸು, ಅಸ್ತಮಾ, ಹಾರ್ಟ್ ಪ್ರಾಬ್ಲಮ್ ಮುಂತಾದವೆಲ್ಲ ಇದ್ದಂಥವರಿಗೆ, ಯಾರು ಮಿಥುನ ರಾಶಿಯವರು ಇರ್ತಾರೋ ಅಂಥವರಿಗೆ ಆರೋಗ್ಯದ ನಿಯಂತ್ರಣ ಖಂಡಿತ ಬೇಕಾಗತ್ತೆ. ಈ ವರ್ಷದ ಸಂವತ್ಸರದಲ್ಲಿ ಆರೋಗ್ಯವು ನೀವು ಹೇಳಿದಂತೆ ಇರೋದಿಲ್ಲ, ಅದು ಹೇಳಿದಂತೆ ನೀವು ಸ್ವಲ್ಪ ಅದನ್ನು ನಿಯಂತ್ರಣ ಮಾಡಬೇಕಾಗತ್ತೆ. ಅನಿಯಂತ್ರಣವಾದ ರೀಡಿಂಗ್ಗಳು ಬರ್ಬೋದು, ಅಥವಾ ಇದ್ದಕ್ಕಿದ್ದಂತೆ ಶುಗರ್ ಹೆಚ್ಚಾಗೋದು, ಇದ್ದಕ್ಕಿದ್ದಂತೆ BP ಹೆಚ್ಚಳಾಗೋದು, ಇವೆಲ್ಲ ಆಗ್ಬೋದಾಗಿದೆ. ಹಾಗಾಗಿ ಆರೋಗ್ಯದ ನಿಯಂತ್ರಣ ಪ್ರತಿಯೊಬ್ಬರ ಕಾಳಜಿ, ಅದನ್ನು ಮಾಡಲೇಬೇಕಾಗತ್ತೆ. ಇನ್ನು ಕೆಲವೊಬ್ಬರಿಗೆ ಹೊಟ್ಟೆ ನೋವು, ಹೊಟ್ಟೆಯ ಅಜೀರ್ಣ ಸಮಸ್ಯೆ, ಇನ್ನು ಕೆಲವರಿಗೆ ಲಿವರ್ನ ಒಂದು ಸಮಸ್ಯೆಗಳಂಥ ಸಮಸ್ಯೆಗಳು ಬರ್ಬೋದು. ಇನ್ನು ಕೆಲವರಿಗೆ ಈ ಕಿಡ್ನಿಯಲ್ಲಿ ಸ್ಟೋನ್ ಆಗುವಂಥದ್ದು ಮುಂತಾದೆಲ್ಲ ಆಗ್ಬೋದು. ಅಂದರೆ ಅವಯವಗಳು, ಅಂಗಾಂಗಗಳು ಅಂತ ಹೇಳ್ತೇವೆ, ಆರ್ಗನ್ಸ್ ಅಂತ, ಅಂಥ ಅವಯವಗಳಿಗೆ ಅಥವಾ ಅಂಗಾಂಗಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳು ವ್ಯಕ್ತ ಆಗ್ಬೋದು. ಈ ಹಿಂದೆ ಇಲ್ಲದೇ ಇದ್ದಂಥ ಸಮಸ್ಯೆ ಈ ಸಂವತ್ಸರದಲ್ಲಿ ದಿಢೀರಾಗಿ ಕಾಣಿಸ್ಕೊಳ್ಬೋದು. ಆರೋಗ್ಯವಂತರಿಗೂ ಹಾಗೆ ಆಹಾರ ದೋಷದಿಂದ, ನೀರಿನ ದೋಷದಿಂದ ಅಥವಾ ಇನ್ನಿತರ ಯಾವುದೇ ಜೀವನ ಶೈಲಿಯ ತೊಂದರೆಗಳಿಂದ ಏನಾದರೂ ಅಂದರೆ ಲೈಫ್ ಸ್ಟೈಲ್ನಿಂದ ಅಂತ ಹೇಳ್ತೀವಲ್ಲ, ಆ ರೀತಿ ಅಂಥ ತೊಂದರೆಗಳು ಈ ಸಂವತ್ಸರದಲ್ಲಿ ಉದ್ಭವ ಆಗ್ಬೋದು. ಜೊತೆಗೆ ಕೆಲವೊಂದು ಬಾರಿ ಇದ್ದಕ್ಕಿದ್ದಂತೆ ಅಜೀರ್ಣ ಸಮಸ್ಯೆ ಅಥವಾ ಕೆಲವೊಬ್ಬರಿಗೆ ಇಂಡೈಜೆಷನ್ ಪ್ರಾಬ್ಲಮ್ಮು, ಹೊಟ್ಟೆಯಲ್ಲಿ ಏನಾದರೂ ತೊಂದರೆಗಳು ಬರುವಂಥದ್ದು, ಅಮೀಬಯಾಸಿಸ್ ಅಂತ ಹೇಳ್ತೇವೆ, ಅಂಥ ಭೇದಿ ಆಗುವಂಥ ಸಮಸ್ಯೆಗಳು ಇವೆಲ್ಲವೂ ಈ ಮಧ್ಯದ ಭಾಗದಲ್ಲಿ ಕೆಲವೊಂದು ಬಾರಿ ಕಾಣಿಸ್ಬೋದಾಗಿದೆ. ಹಾಗಾಗಿ ಮಿಥುನ ರಾಶಿಯವರಿಗೆ ಆರೋಗ್ಯದ ಪ್ರಥಮ ಕಾಳಜಿ ಈ ಸಂವತ್ಸರ ಪೂರ್ತಿ ಬೇಕೇ ಬೇಕಾಗತ್ತೆ. ಯಾಕಂದರೆ ಈ ಸಂವತ್ಸರ ಪೂರ್ತಿ ನಿಮಗೆ ಅಲ್ಲಿ ಗುರುವು ವಿರುದ್ಧವಾಗಿಯೇ ಇರ್ತಾನೆ, ಗುರು ಬಲನ ಅನ್ನೋದು ಇರೋದಿಲ್ಲ. ಹಾಗಾಗಿ ಅವೆಲ್ಲವೂ ನಿಮಗೆ ಆರೋಗ್ಯದ ಮೇಲೆ ಪರಿಣಾಮ ಬೀರ್ಬೋದು. ಇತರ ಗ್ರಹಗಳು ಸಹ ಕೆಲವೊಮ್ಮೆ ನಿಮಗೆ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬೀರ್ಬೋದು. ಹಾಗಾಗಿ ಅಂತಹ ಒಂದು ಸಮಸ್ಯೆ ಕಾಣಿಸ್ಬೋದು. ಇನ್ನು ಸ್ತ್ರೀಯರು, ಮಹಿಳೆಯರು ಎಲ್ಲ ಇದ್ದರೆ ಅವರಿಗೆ ಕೆಲವೊಂದು ಈ ಗರ್ಭಕೋಶ, ಗರ್ಭಾಶಯಕ್ಕೆ ಸಂಬಂಧಪಟ್ಟ ಸಮಸ್ಯೆ ಆಗಲಿ ಅಥವಾ ಋತುಕಾಲಕ್ಕೆ ಋತುಗೆ ಸಂಬಂಧಪಟ್ಟ ಸಮಸ್ಯೆಗಳಾಗಲಿ ಕೆಲವೊಮ್ಮೆ ತಲೆ ದೋರ್ಬೋದಾಗಿದೆ. ಅದನ್ನು ಸಹ ಹಾಗೆ ಅದನ್ನು ನೀವು ಸೂಕ್ತವಾದ ಚಿಕಿತ್ಸೆಯನ್ನು ಪಡೆದಾಗಲಿ, ಸೂಕ್ತವಾದದಕ್ಕೆ ಉಪಶಮನ ಕ್ರಮಗಳನ್ನು ಮಾಡೋದಾಗಲಿ ಮಾಡಬೇಕು. ಆಹಾರ ಅಭ್ಯಾಸ ಜೊತೆಗೆ ಶುದ್ಧವಾದ ನೀರನ್ನು ಕೊಡುವಂಥದ್ದು, ಜೀವನ ಶೈಲಿಯನ್ನು ಚೆನ್ನಾಗಿಟ್ಕೊಳ್ಳೋದು, ಇವೆಲ್ಲ ಖಂಡಿತ ನೀವು ಮಾಡಲೇಬೇಕಾಗತ್ತೆ ಮಿಥುನ ರಾಶಿಯವರು. ಹಾಗಾಗಿ ಮೊದಲನೇದಾಗಿ ಆರೋಗ್ಯದ ವಿಚಾರ ಗಮನಿಸ್ತಾ ಇತ್ತು. ಇನ್ನು ಈ ಮನಸ್ಸಿನ ವಿಚಾರ, ತನ್ನು ಅದರಲ್ಲಿ ಮನದಲ್ಲಿ ಹಾಗೆಯೇ ಈ ಸಂವತ್ಸರದಲ್ಲಿ ನಿಮಗೆ ಗ್ರಹಗಳ ವೈಪರೀತ್ಯದಿಂದ ಮನಸ್ಸಲ್ಲಿ ಶಾಂತಿ ಸಮಾಧಾನ ಕಡಿಮೆ ಆಗುತ್ತೆ, ನೆಮ್ಮದಿ ಕಡಿಮೆ ಆಗುತ್ತೆ, ಸಿಟ್ಟು, ಆತಂಕ, ಭಯ ಹೆಚ್ಚಾಗುತ್ತೆ, ಚಿಂತೆ, ಸ್ಟ್ರೆಸ್ ಎಲ್ಲ ಹೆಚ್ಚಳಾಗುತ್ತೆ, ಮನಸ್ಸಿನ ಒತ್ತಡ ಹೆಚ್ಚಳಾಗುತ್ತೆ. ಹಾಗಾಗಿ ಅದು ಯಾವಾಗ ಹೆಚ್ಚಳಾಗುತ್ತೋ ನೀವು ಇತರರ ಜೊತೆಗೆ ಚೆನ್ನಾಗಿ ವರ್ತನೆ ಮಾಡೋದಿಲ್ಲ. ಮನೆಯಲ್ಲಿಯೂ ಪತಿ ಪತ್ನಿಯರ ಮಧ್ಯೆ ಕಲಹ ಅಥವಾ ತಂದೆ ತಾಯಿ ಮಕ್ಕಳ ಮಧ್ಯೆ ಕಲಹ ಬರ್ಬೋದು, ಸೋದರರ ಮಧ್ಯೆ ಭಿನ್ನಾಭಿಪ್ರಾಯ ಬರ್ಬೋದು, ಅತ್ತೆ ಮಾವ, ಅತ್ತೆ ಸೊಸೆ ಅಥವಾ ಇನ್ನಿತರ ಹಿರಿಯ ವ್ಯಕ್ತಿಗಳ ಜೊತೆಗೆ ಭಿನ್ನಾಭಿಪ್ರಾಯ ಕಿರಿಯರಿಗೆ ಬರ್ಬೋದು, ಅಥವಾ ಕಿರಿಯರ ಮೇಲೆ ಹಿರಿಯರಿಗೆ ಸಹ ಒಂದು ಸಿಟ್ಟು ಬರುವಂಥದ್ದು. ಈ ರೀತಿ ಅಲ್ಲಿ ಯಾರ್ಯಾರು ಮಿಥುನ ರಾಶಿಯವರಿದ್ದಾರೋ ಅವರಿಗೆ ಈ ವೈಯಕ್ತಿಕ ಜೀವನದಲ್ಲೋ ಮಾನಸಿಕವಾದ ಜೀವನದಲ್ಲೋ ಸ್ವಲ್ಪ ಏರುಪೇರಿನ ಘಟನೆಗಳು ಆಗ್ತವೆ. ಹಾಗಾಗಿ ಮಾತು, ನಡವಳಿಕೆ, ಮನಸ್ಸಿನ ಭಾವನೆ ನಿಯಂತ್ರಣ ಮಾಡಬೇಕು. ವಿಶೇಷವಾಗಿ ಸಿಟ್ಟನ್ನು ನಿಯಂತ್ರಣ ಮಾಡಬೇಕು. ಜೊತೆಗೆ ಸಹನೆ ಅಥವಾ ತಾಳ್ಮೆಯನ್ನು ಚೆನ್ನಾಗಿ ಅಳವಡಿಸ್ಕೊಳ್ಬೇಕಾಗತ್ತೆ. ಯಾಕಂದರೆ ಈಗ ನಿಮ್ಮಲ್ಲಿ ಅಸಹನೆ ಹೆಚ್ಚಾಗತ್ತೆ, ಅದನ್ನು ಸ್ವಲ್ಪ ನಿಯಂತ್ರಣದಲ್ಲಿ ಮಾಡಬೇಕಾಗತ್ತೆ. ಹಾಗಾಗಿ ಇವೆಲ್ಲವನ್ನು ಗಮನದಲ್ಲಿ ಇಟ್ಕೋಬೇಕು. ಜೊತೆಗೆ ನಿಮ್ಮದೇ ತಪ್ಪಿನಿಂದ ನೀವು ಇತರ ಜೊತೆಗೆ ನೀವು ಜಗಳ ಕಾಯ್ದು ಅದರ ಮೂಲಕ ನಿಮಗೆ ತೊಂದರೆಗಳಿಗೆ ಸಿಲುಕಿಕೊಳ್ಳುವಂಥದ್ದು ಅಥವಾ ವಾಗ್ವಾದ ಮಾಡಿ ನಿಮ್ಮ ಒಂದು ಯಾವುದೇ ರೀತಿಯ ಏಳಿಗೆಗೆ ನೀವೇ ಅಡ್ಡಗಾಲು ಹಾಕುವಂಥದ್ದು, ಇವೆಲ್ಲ ಸಂದರ್ಭಗಳಾಗುತ್ತೆ. ಹಾಗೆ ಯೋಚನೆ ಮಾಡಿಕೊಂಡು ನೀವು ಮಾತಾಡಬೇಕಾಗತ್ತೆ. ಯೋಚನೆ ಮಾಡಿಕೊಂಡು ನೀವು ವಾಗ್ವಾದ ಕಲಹವನ್ನು ಮಾಡುವಂಥದ್ದು. ಸುಮ್ಮನೆ ಸಣ್ಣ ಪುಟ್ಟ ಉದ್ದೇಶಗಳಿಗೆ ಕಲಹ ಮಾಡಿದರೆ ಅಲ್ಲಿ ನಿಮ್ಮ ವ್ಯಕ್ತಿತ್ವಕ್ಕೂ ತೊಂದರೆ, ಜೊತೆಗೆ ನಿಮ್ಮ ಒಂದು ಅಭಿವೃದ್ಧಿಗೂ ಅದು ಅಡ್ಡಗಾಲಾಗುವಂಥ ಸಮಸ್ಯೆಗಳು ಬರ್ಬೋದು. ವಿಶೇಷವಾಗಿ ಉದ್ಯೋಗ ಸ್ಥಳದಲ್ಲಿರುವವರು, ವೃತ್ತಿಯಲ್ಲಿರುವವರು ಅವರಿಗೆ ಹಾಗೆ ನಿಮ್ಮ ಉದ್ಯೋಗ ಸ್ಥಾನದಲ್ಲಿ ಮೇಲಾಧಿಕಾರಿಗಳಿಂದಲೂ ಮಾತಿನ ಕಿರಿಕಿರಿಗಳು ಬರ್ಬೋದು, ಕಿರಿಯ ಸಹೋದ್ಯೋಗಿಗಳಿಂದಲೂ ಬರ್ಬೋದು. ಹಾಗಾಗಿ ಅಲ್ಲಿ ನೀವು ಎಲ್ಲ ವಿಚಾರವಾಗಿ ಉದ್ಯೋಗಿಗಳಿಗೂ ಸಹ ಈ ಮಾತಿನ ವಿಚಾರ, ನಡವಳಿಕೆ ವಿಚಾರ, ಮನಸ್ಥಿತಿಯ ವಿಚಾರವನ್ನು ನೀವು ನಿಯಂತ್ರಣ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಮನಸ್ಸಿನ ವಿಚಾರ ಗಮನಿಸಾಗಿ. ಇನ್ನು ಹಣದ ವಿಚಾರಕ್ಕೆ ಬಂದಾಗ ಧನ ಅಂತ ಹೇಳಿದ್ದೇನೆ, ಧನದಲ್ಲಿ ಮನಸ್ಸು ಹಣದ ವಿಚಾರ ಬರುತ್ತೆ. ಯಾಕಂದರೆ ಮನುಷ್ಯನ ಜೀವನ ಅವಶ್ಯಕವಾಗಿ ಅವನೆಲ್ಲ ಬಯಕೆಗಳನ್ನು ಪೂರೈಸಬೇಕಾದ್ರೆ ಅದಕ್ಕೆ ಹಣವೇ ಪ್ರಧಾನ ಅಂತ ಹೇಳ್ತಾರೆ. ಹಾಗಾಗಿ ಆ ಒಂದು ಹಣವನ್ನು ಅರ್ಜನೆ ಮಾಡುವಂಥ ನಮ್ಮ ದಾರಿಗಳು ಭಾಳ ಇರ್ತವೆ. ಉದಾಹರಣೆಗೆ ಉದ್ಯಮಿಗಳು ಇರ್ತಾರೆ, ವ್ಯಾಪಾರಿ ಇರ್ತಾರೆ, ಉದ್ಯೋಗಿಗಳು ಇರ್ತಾರೆ, ಅಥವಾ ಬೇರೆ ಬೇರೆ ವೃತ್ತಿಪರರು ಪ್ರೊಫೆಷನಲ್ ಇರ್ತಾರೆ, ಅಥವಾ ಇನ್ನಿತರ ಯಾವುದೇ ಸೇವಾ ಉದ್ಯೋಗಗಳನ್ನು ಮಾಡುವಂತ ಇರ್ತಾರೆ. ಈ ರೀತಿ ಯಾವುದೇ ವೃತ್ತಿ ಯಾವುದೇ ಉದ್ಯೋಗದಲ್ಲಿ ಈ ವರ್ಷದ ನಿಮ್ಮ ಧನದ ಪರಿಸ್ಥಿತಿ ನೋಡಿದಾಗ ಸ್ವಲ್ಪ ಋಣ ಪರಿಸ್ಥಿತಿ ಜಾಸ್ತಿ ಇರುತ್ತೆ. ಅಂದರೆ ಅಲ್ಲಿ ನಿಮಗೆ ಆದಾಯಕ್ಕಿಂತ ಖರ್ಚುಗಳು ಜಾಸ್ತಿ ಬರುವಂಥದ್ದು, ಲಾಭಕ್ಕಿಂತ ಸ್ವಲ್ಪ ನಷ್ಟಗಳು ಜಾಸ್ತಿ ಆಗುವಂಥದ್ದು, ಕೆಲವೊಮ್ಮೆ ನಿಮ್ಮದೇ ತಪ್ಪಿನಿಂದ ನೀವು ಹಣವನ್ನು ಕಳೆದುಕೊಳ್ಳುವಂಥದ್ದು, ಅಥವಾ ಯಾರದೇ ಒಂದು ದುರ್ಬೋಧನೆಯಿಂದ ಅಥವಾ ಯಾರದೇ ಒಂದು ಆಮಿಷಕ್ಕೆ ಒಳಗಾಗಿ ನೀವು ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಈ ಸಂವತ್ಸರದಲ್ಲಿ ಬರುತ್ತೆ. ಹಾಗಾಗಿ ಹಣದ ಸಂಬಂಧಿತವಾದ ಮುನ್ನೆಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ. ಇನ್ನು ಕೆಲವರಿಗೆ ಆಡಂಬರಕ್ಕಾಗಿ, ದುಂದು ವೆಚ್ಚಕ್ಕಾಗಿ ಸಾಲ ಮಾಡಿ ಶೋಕಿ ಮಾಡುವಂಥ ಬುದ್ಧಿಯೆಲ್ಲ ಬರುತ್ತೆ. ಅದನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಳಿ. ನಾವು ನೋಡ್ತೇವೆ ಈಗ ಕೆಲವೊಬ್ಬರು ಅವರು ಅಷ್ಟು ಖರ್ಚು ಮಾಡಿದ್ದಾರೆ, ನಾವು ಅದಕ್ಕಿಂತ ಸ್ವಲ್ಪ ಹೆಚ್ಚು ಖರ್ಚು ಮಾಡೋಣ, ಸಾಲ ಮಾಡಿ ಆದರೂ ಅಂಥ ಒಂದು ಆಡಂಬರವನ್ನು ಮಾಡೋಣ, ಪ್ರದರ್ಶನವನ್ನು ಮಾಡೋಣ ಅಂದರೆ ಇತರರನ್ನು ಮೆಚ್ಚಿಸಲಿಕ್ಕೆ ಮಾಡುವಂಥ ಖರ್ಚುಗಳಿಗೆ ಮಾಡುವಂಥ ಬುದ್ಧಿಯೆಲ್ಲ ಬರುತ್ತೆ.
ಅದನ್ನು ಸ್ವಲ್ಪ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಯಾಕಂದರೆ ಈ ಸಂವತ್ಸರದಲ್ಲಿ ನಿಮಗೆ ತುಂಬ ಸಾಲ ಮಾಡಿದರೆ ಸಾಲವನ್ನು ತೀರ್ಸಲಿಕ್ಕೆ ಆಗೋದಿಲ್ಲ, ಅಥವಾ ಸಾಲದ ಕಂತು ಕಟ್ಟಲಿಕ್ಕೆಲ್ಲ ಆಗೋದಿಲ್ಲ. ನಾವು ನೋಡ್ತಾ ಇರ್ತೇವೆ, ಈಗ ಪ್ರತಿದಿನ ಒಂದು ಮಾಧ್ಯಮದಲ್ಲಿ ಬರ್ತಾ ಇದ್ದೇವೆ, ಸಾಲದ ಒಂದು ಅನಿಯಂತ್ರಿತವಾದ ಅಥವಾ ಇದಕ್ಕೆ ಸಾಲದ ಸುಳಿಗೆ ಸಿಕ್ಕಿ ಏನೇನೋ ತೊಂದರೆಗಳು ಮಾಡ್ಕೋತಾರೆ ಅಥವಾ ಜೀವಕ್ಕೆ ಹಾನಿಯೆಲ್ಲ ಮಾಡ್ಕೊಂಡಿದ್ದಾರೆ ಘಟನೆಗಳನ್ನು ಕೇಳ್ತಾ ಇರ್ತೇವೆ. ಹಾಗಾಗಿ ಸಾಲವನ್ನು ಮಿತಿ ಮೀರಿ ಸಾಲ ಮಾಡಬೇಡಿ, ಅಥವಾ ಸಣ್ಣ ಪುಟ್ಟ ಏನಾದ್ರು ನಿಮ್ಮ ಒಂದು ಈ ಒಂದು ಶೋಕಿಗಳಿಗಾಗಿ ಸಾಲವನ್ನು ಮಾಡಿ ಸಾಲ ಮಾಡಿ ತುಪ್ಪ ತಿನ್ನುವಂಥ ಬುದ್ಧಿಯೆಲ್ಲ ಬೇಕಾಗಿಲ್ಲ. ಆದರೂ ಈ ಸಂವತ್ಸರದಲ್ಲಿ ಅಂಥ ಒಂದು ಇದಕ್ಕೆ ಕಡಿವಾಣವನ್ನು ಹಾಕಬೇಕಾಗತ್ತೆ. ಹಣವನ್ನು ನಿಯಂತ್ರಣ ಮಾಡಿಕೊಳ್ಳಿ. ಆದಾಯ ಕೊರತೆ ಇದ್ದಾಗ, ಆದಾಯ ಕಡಿಮೆ ಇದ್ದಾಗ ಅಲ್ಲಿ ಖರ್ಚನ್ನು ಸಹ ನೀವು ಅಲ್ಲಿ ನಿಯಂತ್ರಣದಲ್ಲಿ ಇಟ್ಕೊಳ್ಳೇಬೇಕಾಗತ್ತೆ. ಇನ್ನು ಸಾಲದಲ್ಲಿ ಕೆಲವರಿಗೆ ಈಗಾಗಲೇ ಸಾಲದಲ್ಲಿ ಇರುವಂಥವ್ರಿಗೆ ಹಾಗೆ ಮತ್ತಷ್ಟು ಸಾಲವನ್ನು ಮಾಡೋದಾಗಲಿ ಅಥವಾ ಆ ಸಾಲ ತೀರಿಸಲಿಕ್ಕೆ ಮತ್ತು ಹೊಸ ಸಾಲ ಮಾಡೋದು, ಇದನ್ನು ಸ್ವಲ್ಪ ನೀವು ನಿಯಂತ್ರಣ ಮಾಡ್ಕೊಳ್ಬೇಕು. ಯಾಕೆ ನಿಮ್ಮ ಪ್ರಥಮ ಆದ್ಯತೆ ಸಾಲಗಾರರು ಯಾರಿದ್ರೆ ಪ್ರಥಮ ಆದ್ಯತೆ ಆ ಒಂದು ಸಾಲವನ್ನು ಬೇಗನೆ ತೀರಿಸುವಂಥ ಒಂದು ಆದ್ಯತೆ ಆಗಿರಬೇಕು. ಹಾಗಾಗಿ ಈ ಸಂವತ್ಸರದಲ್ಲಿ ಹಣದ ವಿಚಾರ ಅಷ್ಟೇನು ಉತ್ತಮವಾಗಿ ಕಂಡುಬರೋದಿಲ್ಲ. ಗ್ರಹಗಳ ಅನುಕೂಲಗಳು ಅಷ್ಟು ಉತ್ತಮವಾಗಿರೋದಿಲ್ಲ. ಕೆಲವೊಂದು ತಿಂಗಳಲ್ಲಿ ಒಳ್ಳೆಯದಾಗತ್ತೆ, ಆಗಲ್ಲ ಅಂತೇನಿಲ್ಲ. ಎಲ್ಲ ತಿಂಗಳು ನಷ್ಟ ಆಗುತ್ತೆ, ಎಲ್ಲ ತಿಂಗಳು ಕಷ್ಟ ಬರುತ್ತೆ, ಆ ಥರ ಏನು ಭಾವಿಸಬೇಡಿ. ಆಯಾ ತಿಂಗಳುಗಳಿಗೆ ಯಾವ ತಿಂಗಳು ಒಳ್ಳೆಯದಿದೆ ಅದನ್ನು ಮುಂದೆ ಹೇಳಲಿದ್ದೇನೆ, ಅದನ್ನು ಗಮನದಲ್ಲಿಟ್ಕೊಂಡು ಆವಾಗ ಅದನ್ನು ಸದುಪಯೋಗ ಮಾಡಿಕೊಳ್ಬೇಕಾಗತ್ತೆ. ಇನ್ನು ಇವೆಲ್ಲ ಆದ ಬಳಿಕ ವ್ಯಾಪಾರ, ವೃತ್ತಿ, ಉದ್ಯಮದ ವಿಚಾರ ಗಮನ ಬಂದರೆ ಅಲ್ಲಿ ವ್ಯಾಪಾರ ಉದ್ಯಮಿಗಳಾಗಿ ಈ ವರ್ಷದಲ್ಲಿ ಸವಾಲುಗಳು ಜಾಸ್ತಿ ಇರ್ತವೆ. ನೀವು ಅಂದುಕೊಂಡಂತೆ ನಿಮ್ಮ ವ್ಯಾಪಾರ ಚೆನ್ನಾಗಿ ನಡೆಯುವುದಿಲ್ಲ, ಏರುಪೇರುಗಳು ಜಾಸ್ತಿ, ಕಷ್ಟ ನಷ್ಟಗಳು ಜಾಸ್ತಿ ಬರ್ಬೋದು. ನಿಮಗೆ ನಂಬಿಸಿ ಮೋಸ ಮಾಡೋರು ಬರ್ಬೋದು, ಅಥವಾ ಯಾವುದೇ ಮೆಟೀರಿಯಲ್ ನೀವೀಗ ಸಪ್ಲೈ ಮಾಡಿ ನಾವು ತಕ್ಷಣ ಕೊಡ್ತೇವೆ, ಅಥವಾ ಒಂದು ವಾರದಲ್ಲಿ ಕೊಡ್ತೇವೆ, ಒಂದು ತಿಂಗಳಲ್ಲಿ ಕೊಡ್ತೇವೆ, ಆಮೇಲೆ ವರ್ಷ ನಿಮಗೆ ವರ್ಷಾನುಗಟ್ಟಲೆ ಹಣನೇ ಬರೋದಿಲ್ಲ. ಅಂಥದ್ದೆಲ್ಲ ಒಂದು ಮೋಸಕ್ಕೆ ಜಾಲಕ್ಕೆ ನೀವು ಸಿಲುಕಿ ಬೀಳೋದು ಅಂಥದ್ದೆಲ್ಲ ನೋಡ್ತಾ ಇರ್ತೇವೆ ನಾವು. ಭಾಳಷ್ಟು ಒಂದು ಬೇರೆ ಬೇರೆ ರೀತಿಯ ನಯವಂಚಕರು ಅಂತ ಹೇಳಿದ್ರೆ ಆ ನಯವಂಚಕರ ಜಾಲಕ್ಕೆ ನೀವು ಬೀಳೋದು ವ್ಯಾಪಾರಿಗಳು, ಉದ್ಯಮಿಗಳು ಹಣವನ್ನು ಕಳೆದುಕೊಳ್ಬೋದು. ಅದೇ ರೀತಿ ನಿಮ್ಮ ಒಂದು ಉತ್ಪನ್ನಗಳಿಗೆ ಬೇಡಿಕೆ ಕುಸಿದಾಗಲಿ, ಅದಕ್ಕೆ ಇದ್ದಕ್ಕಿದ್ದಂತೆ ದಿಢೀರಾಗಿ ರೇಟ್ ಇಳಿಯುವಂಥದ್ದೆಲ್ಲ ಆಗ್ಬೋದು. ಇನ್ನು ಕೃಷಿ ಕೈ ಚಟುವಟಿಕೆ ಮಾಡೋರು, ಹೈನುಗಾರಿಕೆ, ತೋಟಗಾರಿಕೆ ಮುಂತಾದ ಉತ್ಪನ್ನಗಳನ್ನು ಮಾಡೋರಿಗೆ ಹಾಗೆ ಅವರ ಒಂದು ಉತ್ಪನ್ನಗಳು ಅಲ್ಲಿ ಒಂದು ಕಟಾವಿಗೆ ಬಂದಾಗ ಅಥವಾ ಮಾರಾಟಕ್ಕೆ ಬಂದಾಗ ಅಲ್ಲಿ ದಿಢೀರಾಗಿ ಅದರ ಒಂದು ಬೆಲೆ ಕುಸಿತ ಆಗುವಂಥದ್ದು, ಅದರ ಮೂಲಕ ನಷ್ಟ ಆಗ್ಬೋದು. ಇನ್ನು ಕೆಲವರಿಗೆ ಹವಾಮಾನ ವೈಪರೀತ್ಯದಿಂದ ಈ ಮಳೆ, ಅತಿವೃಷ್ಟಿ, ಅನಾವೃಷ್ಟಿಯಿಂದಲೂ ನಿಮ್ಮ ಬೆಳೆಗಳಿಗೆ ಹಾನಿಯಾಗಿ ಅದರ ಮೂಲಕ ನಷ್ಟ ಕಷ್ಟಗಳು ಆಗುವಂಥ ಸಾಧ್ಯತೆ ಬರ್ಬೋದು ಈ ಮಿಥುನ ರಾಶಿಯವರಿಗೆ. ಹಾಗಾಗಿ ಅದು ಯಾವುದೇ ಮಾರ್ಗದಲ್ಲಿರ್ಬೋದು, ನಿಮಗೆ ಅನಿರೀಕ್ಷಿತ ಲಾಭ ಅಲ್ಲ, ಅನಿರೀಕ್ಷಿತ ನಷ್ಟಗಳು ಆಗುವಂಥ ಸಾಧ್ಯತೆ ಈ ಸಂವತ್ಸರದಲ್ಲಿ ಆಗಾಗ ಕಂಡುಬರುತ್ತೆ. ಹಾಗಾಗಿ ಅದರ ಬಗ್ಗೆ ಒಂದು ಸ್ವಲ್ಪ ಗಮನವನ್ನು ಹರಿಸಬೇಕು. ಇನ್ನು ಈ ವಿಚಾರದ ಬಗ್ಗೆ ಗಮನಿಸುವಾಗ ಉದ್ಯಮಿಗಳು, ವ್ಯಾಪಾರಿಗಳಾದ ಬಳಿಕ ಈ ಸ್ವಂತವಾಗಿ ಉದ್ಯಮ ಮಾಡುವಂಥವ್ರು ಅಥವಾ ಇನ್ನಿತರ ಸಣ್ಣ ಪುಟ್ಟ ವ್ಯಾಪಾರ, ಮಾರ್ಕೆಟಿಂಗು, ಸೇಲ್ಸು ಇದೆಲ್ಲ ಮಾಡುವಂಥದ್ದು, ಫೈನಾನ್ಸ್ ಇತ್ಯಾದಿ ನಡೆಸೋರಿಗೆ ಅವರಿಗೂ ಹಾಗೆ ಈ ಸಂವತ್ಸರದಲ್ಲಿ ನಿಮ್ಮ ಮೇಲೆ ಏನೋ ಕಾನೂನು ಕ್ರಮ ಬರ್ಬೋದು, ನಿಮ್ಮ ಮೇಲೆ ಇತರರು ದೂರನ್ನು ಕಂಪ್ಲೇಂಟನ್ನು ಕೊಡ್ಬೋದು, ಅಥವಾ ನಿಮ್ಮ ವಿರುದ್ಧವಾಗಿ ಸಂಚು ನಡೆಸಿ ನಿಮ್ಮ ಒಂದು ವ್ಯಾಪಾರಕ್ಕೆ ತುಂಬ ಒಂದು ಗಂಭೀರವಾದ ಸಮಸ್ಯೆಗಳನ್ನು ತಂದೊಡ್ಬೋದು. ಹಾಗಾಗಿ ಅಂಥ ವಿಚಾರಗಳ ಬಗ್ಗೆ ಎಚ್ಚರವನ್ನು ಗಮನಿಸಬೇಕು. ಇನ್ನು ಉದ್ಯೋಗದಲ್ಲಿ ಇರುವವರು, ಆಗಲೇ ಜಾಬ್ ಮಾಡೋರು, ಯಾರ್ಯಾರು ಜಾಬ್ ಮಾಡೋರು ಇರ್ತಾರೋ ಅದು ಸರ್ಕಾರ ಉದ್ಯೋಗ ಇರ್ಬೋದು, ಖಾಸಗಿ ಇರ್ಬೋದು, ಆ ಉದ್ಯೋಗದಲ್ಲಿ ನಾನಾ ರೀತಿಯ ಅಪವಾದಗಳು ನಿಮ್ಮ ಮೇಲೆ ಬರುತ್ತವೆ. ಬೇರೆಯವರು ಮಾಡಿದ ತಪ್ಪು ನಿಮ್ಮ ಮೇಲೆ ಹೊರಿಸುವಂಥದ್ದು, ಅಥವಾ ನೀವು ಮಾಡದೇ ಇದ್ದ ತಪ್ಪಿಗೆ ನಿಮ್ಮನ್ನು ಹೊಣೆಯಾಗಿ ಇರಿಸುವಂಥದ್ದು, ಈ ರೀತಿ ಇಂಥ ಒಂದು ಅನಿರೀಕ್ಷಿತ ಘಟನೆಗಳು ಉದ್ಯೋಗದಲ್ಲಿ ಬರ್ಬೋದು.
ಹಾಗಾಗಿ ಅದರ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಗಮನಿಸಬೇಕು. ಇನ್ನು ಉದ್ಯೋಗ ಸ್ಥಳದಲ್ಲಿ ಮಾತಿನಿಂದಲೇ ನೀವು ಏನಾದರೂ ನಿಮ್ಮ ಒಂದು ಇಮೇಜಿಗೆ ಅಥವಾ ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ ಧಕ್ಕೆ ಬರ್ಬೋದು. ಹಾಗೆ ಮಾತಿನ ಬಗ್ಗೆ ಎಚ್ಚರ, ಅದು ಮೇಲಧಿಕಾರಿ ಇರ್ಬೋದು, ಕಿರಿಯ ಜೂನಿಯರ್ಗಳು ಇರ್ಬೋದು, ಯಾರ ಜೊತೆಗೂ ನೀವು ಮಾತಿನ ಬಗ್ಗೆ ಸ್ವಲ್ಪ ನಿಗಾ ಬೇಕು. ಮತ್ತು ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಹಾಕೋದಾಗಲಿ, ಮೂರನೇ ವ್ಯಕ್ತಿಗಳ ವಿಚಾರಕ್ಕೆ ನೀವೇನಾದರೂ ಕೈ ನುಗ್ಗುವಂಥದ್ದೆಲ್ಲ ಅದನ್ನು ಮಾಡೋದು ಒಳ್ಳೆಯದಲ್ಲ. ಜಾಮೀನು ಹಾಕೋದು, ಶ್ಯೂರಿಟಿ ಆಗೋದು ಅಂಥದ್ದೆಲ್ಲ ಈಗ ಮಾಡಿದರೆ ಅದರಲ್ಲಿ ನೀವೇ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಬರುತ್ತೆ. ಹಾಗಾಗಿ ನೀವು ತನು ಮನ ಧನ ಅಲ್ಲದೆ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ, ಮಾತು, ನಡವಳಿಕೆ ಎಲ್ಲವನ್ನು ಸ್ವಲ್ಪ ಈ ವರ್ಷದಲ್ಲಿ ಅಳೆದು ತೂಗಿ ಮಾಡಬೇಕಾಗತ್ತೆ. ಆತುರದ ನಿರ್ಧಾರ ಬೇಡ, ಓವರ್ ಸ್ಪೀಡ್ ಬೇಡ, ಎಲ್ಲವನ್ನು ಸ್ವಲ್ಪ ನಿಯಂತ್ರಣದಲ್ಲಿ ಇಟ್ಕೋಬೇಕು. ಪ್ರಮುಖವಾದ ಗ್ರಹಗಳು ನಿಮ್ಮ ಪರವಾಗಿ ಇಲ್ಲ. ಹಾಗಾಗಿ ಪ್ರಬಲವಾದ ಗ್ರಹಗಳ ಬೆಂಬಲ ಇದ್ದಾಗ ಸ್ವಲ್ಪ ಪರವಾಗಿಲ್ಲ. ಇಲ್ಲಾಂದರೆ ನಿಮಗೆ ಈ ಕೇವಲ ಕೇತುವಿನ ಬೆಂಬಲ ಸಿಗುತ್ತೆ. ಕೆಲವೊಂದು ಕೇತುವಿನ ಬೆಂಬಲದಿಂದ ಮಧ್ಯೆ ಮಧ್ಯೆ ಕೆಲವೊಂದು ತಿಂಗಳಲ್ಲಿ ನಿಮಗೆ ಅನಿರೀಕ್ಷಿತ ಲಾಭ ಆಗೋದಾಗಲಿ, ವ್ಯಾಪಾರ ಉದ್ಯಮದಲ್ಲಿ ಸ್ವಲ್ಪ ಪ್ರಗತಿ ಆಗೋದು ಅಂಥದ್ದೆಲ್ಲ ಆಗತ್ತೆ, ಆಗಲ್ಲ ಅಂತೇನಿಲ್ಲ. ಕೇತುವಿನ ಬೆಂಬಲ ಸ್ವಲ್ಪ ಮಟ್ಟಿಗೆ ಇದೆ. ಹಾಗಾಗಿ ಇವೆಲ್ಲವನ್ನು ಗಮನದಲ್ಲಿಟ್ಕೊಂಡು ನೀವು ಈ ಸಂವತ್ಸರದಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಇಡುವಂಥದ್ದು ಒಳ್ಳೆಯದು. ಇವೆಲ್ಲವೂ ಸಮಗ್ರ ಫಲವನ್ನು ಹೇಳಿದ್ದಾಗಿದೆ. ಇನ್ನು ಈ ತಿಂಗಳುಗಳಲ್ಲಿ ಯಾವ್ಯಾವ ತಿಂಗಳುಗಳಲ್ಲಿ ಉತ್ತಮವಾದ ಫಲ ಬರುತ್ತೆ, ಯಾವ ತಿಂಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಜಾಸ್ತಿ ಬೇಕಾಗುತ್ತೆ, ಅಥವಾ ಶುಭ ಕಾರ್ಯಗಳು ಇತ್ಯಾದಿಗಳಿಗೆ ಪ್ರಯತ್ನ ಮಾಡಲಿಕ್ಕೆ ಯಾವ ತಿಂಗಳಲ್ಲಿ ನೀವು ಮಾಡ್ಬೋದು ಅಂತ ಗಮನಿಸೋಣ. ಈ ಸಂವತ್ಸರ ಆರಂಭ ಆಗೋದು ಮಾರ್ಚ್ 30ಕ್ಕೆ ಆಗಿರೋ ಕಾರಣ ಏಪ್ರಿಲ್ ತಿಂಗಳಿಂದ ನಾವು ಗಮನಿಸಿದರೆ ಏಪ್ರಿಲ್ ತಿಂಗಳು ಈ ಮಿಥುನ ರಾಶಿಯವರಿಗೆ ಅಷ್ಟೊಂದು ಆಶಾದಾಯಕವಾಗಿ ಕಂಡು ಬರ್ತಾ ಇಲ್ಲ. ಅಲ್ಲಿ ಕೇವಲ ನಿಮಗೆ ಅಲ್ಲಿ ಬುಧಾನುಗ್ರಹ, ರಾಹುವಿನ ಬೆಂಬಲ ಸ್ವಲ್ಪ ಮಟ್ಟಿಗೆ ಇರುತ್ತೆ. ಹಾಗಾಗಿ ಏಪ್ರಿಲ್ ತಿಂಗಳಲ್ಲಿ ಕೆಲವೊಂದು ವಿಚಾರದಲ್ಲಿ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗಕ್ಕೆ ಸಂಬಂಧಪಟ್ಟು ಕೆಲವೊಂದು ಸಮಸ್ಯೆಗಳು ಬರ್ಬೋದಾಗಿದೆ. ಅಲ್ಲಿ ಶತ್ರುಗಳ ಕಾಟ ಬರ್ಬೋದು. ಜೊತೆಗೆ ವ್ಯಾಪಾರ ಉದ್ಯಮದಲ್ಲಿ ಹಣಕಾಸಿನ ಸಮಸ್ಯೆ, ಮುಗ್ಗಟ್ಟುಗಳು ಬರ್ಬೋದು. ಶುಕ್ರ ನಿಮಗೆ ಅಷ್ಟು ಪೂರಕವಾಗಿರುವುದಿಲ್ಲ. ಜೊತೆಗೆ ಬಂಧು ಮಿತ್ರರ ಜೊತೆಗೆ ಮಾತಿನ ಚಕಮಕಿ ಇವೆಲ್ಲ ಬರ್ಬೋದಾಗಿದೆ. ಆ ಬಗ್ಗೆ ಏಪ್ರಿಲ್ ತಿಂಗಳಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕು. ವೈಯಕ್ತಿಕ ವಿಚಾರ, ನಡವಳಿಕೆಯನ್ನು ಸ್ವಲ್ಪ ಸರಿಯಾಗಿ ಇಟ್ಕೊಳ್ಬೇಕು. ಇನ್ನು ಯಾವುದಾದ್ರೂ ನಿಮಗೆ ಈ ಕೋರ್ಟ್ ಕಚೇರಿ ಕೆಲಸ, ಸರ್ಕಾರ ಮೂಲದ ಕೆಲಸ ಇವೆಲ್ಲ ಮಾಡಲಿಕ್ಕೆ ಒಳ್ಳೆಯದಿದೆ. ಯಾಕಂದರೆ ಅಲ್ಲಿ ರವಿ ಅಥವಾ ಸೂರ್ಯನ ವಿಶೇಷವಾದ ಅನುಗ್ರಹ ನಿಮಗೆ ಏಪ್ರಿಲ್ ತಿಂಗಳಲ್ಲಿ ಬರುವ ಕಾರಣ ಅಲ್ಲಿ ಈ ಸರ್ಕಾರಿ ಸಂಬಂಧಿತ ಕೆಲಸ, ಕೋರ್ಟ್ ಕಚೇರಿ ಸಂಬಂಧಿತ ಕೆಲಸ, ನ್ಯಾಯಾಲಯದ ಏನೋ ದಾಖಲೆ ಪತ್ರಗಳ ಸಂಗ್ರಹ, ಭೂಮಿಯ ದಾಖಲೆ ಪತ್ರಗಳನ್ನು ಸರಿಪಡಿಸಿಕೊಳ್ಳುವಂಥದ್ದು ಅಥವಾ ಅಂಥದ್ದಕ್ಕೆ ನೀವು ಈಗ ಅರ್ಜಿ ಹಾಕುವಂಥದ್ದು ಇವೆಲ್ಲ ಮಾಡ್ಬೋದಾಗಿದೆ. ಜೊತೆಗೆ ಈ ಕೆಲವರಿಗೆ ಮನೆ, ಭೂಮಿ ಕೊಳ್ಳುವಂಥ ವಿಚಾರದಲ್ಲಿ ಆಸಕ್ತಿ ಇದ್ದರೆ ಅದಕ್ಕೆ ಈಗ ನೀವು ಓಡಾಡಿದರೆ ಅಥವಾ ಈಗ ಪ್ರಯತ್ನ ಪಟ್ಟರೆ ಅವೆಲ್ಲ ಈಗ ಸಫಲವಾಗಿ ಆಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಸೂರ್ಯ ಅನುಗ್ರಹ ಒಂದು ನಿಮಗೆ ಈ ಏಪ್ರಿಲ್ ತಿಂಗಳಲ್ಲಿ ರಕ್ಷಣೆಗೆ ಬರುತ್ತೆ. ನಿಮ್ಮ ರಾಶಾಧಿಪತಿಯಾದ ಬುಧನಿಗೆ ಸ್ವಲ್ಪ ಅಲ್ಲಿ ವಕ್ರತೆ, ನೀಚತ್ವ ಇರೋದ ಕಾರಣ ಅವನು ಅಷ್ಟು ನಿಮಗೆ ಪ್ರಬಲವಾದ ಉತ್ತಮ ಫಲವನ್ನು ಕೊಡಲಿಕ್ಕೆ ಅಲ್ಲಿ ಸಫಲನಾಗಿರೋದಿಲ್ಲ. ರಾಹುವಿನ ಬೆಂಬಲ ಸ್ವಲ್ಪ ಮಟ್ಟಿಗೆ ಕಾಪಾಡ್ಬೋದು. ಇನ್ನು ಮಧ್ಯೆ ಮಧ್ಯೆ ಚಂದ್ರ ಅನುಗ್ರಹ ಬಂದೇ ಬರುತ್ತೆ. ಅದರ ಹೊರತು ನಿಮಗೆ ಇತರ ಗ್ರಹಗಳು ವಿರುದ್ಧವಾಗಿರೋ ಕಾರಣ ಕೆಲವೊಂದು ವಿಚಾರದಲ್ಲಿ ಎಚ್ಚರಿಕೆ, ಮಾತು, ನಡವಳಿಕೆಯಲ್ಲಿ ಬೇಕು. ವಾಗ್ವಾದ, ಕಲಹಗಳು ಸ್ವಲ್ಪ ನಿಯಂತ್ರಣ ಮಾಡ್ಕೋಬೇಕು. ಸಿಟ್ಟನ್ನು ನಿಯಂತ್ರಣ ಮಾಡ್ಕೋಬೇಕು. ಆರೋಗ್ಯದಲ್ಲಿ ಸಹ ಸ್ವಲ್ಪ ಮಟ್ಟಿನ ಕಾಳಜಿ ಬೇಕಾಗುತ್ತೆ ಏಪ್ರಿಲ್ ತಿಂಗಳಲ್ಲಿ. ಮೇ ತಿಂಗಳ ವಿಚಾರಕ್ಕೆ ಬಂದಾಗ ಮೇ ತಿಂಗಳಲ್ಲಿ ನಿಮಗೆ ಅಲ್ಲಿ ವಿಶೇಷವಾಗಿ ನಿಮ್ಮ ರಾಶಿಯಾಧಿಪತಿಯಾದ ಬುಧನು ವಿಶೇಷವಾದ ಶುಭಫಲವನ್ನು ಕೊಡಲಿದ್ದಾನೆ. ಸೂರ್ಯನ ವಿಶೇಷವಾದ ಅನುಗ್ರಹ, ಹಾಗಾಗಿ ಬುಧಾದಿತ್ಯ ಯೋಗದ ಉತ್ತಮವಾದ ಫಲ ನಿಮಗೆ ಬರಲಿದೆ.
ಮೇ ತಿಂಗಳಲ್ಲಿ ಅಲ್ಲಿ ಆರಂಭದಲ್ಲಿ ನಿಮಗೆ ರಾಹುವನ್ನು ಬೆಂಬಲವಾಗಿರ್ತಾನೆ. ಆ ಬಳಿಕ ನಿಮಗೆ ಕೇತುವಿನ ಬೆಂಬಲ ಸಹ ಈ 15ರ ಬಳಿಕ ಯಾವಾಗ ಪರಿವರ್ತನೆ ಆಗುತ್ತೋ, ರಾಹು ಕೇತುಗಳ ಪರಿವರ್ತನೆ ಆದಾಗ ಅಲ್ಲಿ ನಿಮಗೆ ಕೇತುವಿನ ಬೆಂಬಲ ಸಹ ಅಲ್ಲಿ ಮೇ ತಿಂಗಳ ಬಳಿಕ ಬರುವಂಥದ್ದಿರುತ್ತೆ. ಹಾಗಾಗಿ ಅನೇಕ ರೀತಿಯ ಉತ್ತಮ ಘಟನೆಗಳು ಮೇ ತಿಂಗಳಲ್ಲಿ ಆಗ್ಬೋದು. ವ್ಯಾಪಾರ, ವೃತ್ತಿ, ಉದ್ಯಮದಲ್ಲಿ ಸಹ ಪ್ರಗತಿ ಆಗ್ಬೋದು. ಹಣಕಾಸಿನ ಹರಿವು ಚೆನ್ನಾಗಿ ಆಗ್ಬೋದು. ದೂರದ ಬಂಧುಗಳಿಂದ ನಾನು ಶುಭ ಸಮಾಚಾರಗಳು ಬರೋದಾಗಲಿ ಅಥವಾ ಶುಭ ಕಾರ್ಯಗಳ ಪ್ರಯತ್ನದಲ್ಲಿ ನಿಮಗೆ ಸಫಲತೆ ಬರೋದು ಮುಂತಾದ ಯೋಗಗಳಿವೆ. ಆದರೆ ಕೆಲವೊಂದು ವಿಚಾರ ಎಚ್ಚರಿಕೆ ಹೆಜ್ಜೆಯನ್ನು ಬೇಕು. ನಿಮಗೆ ಆಕಸ್ಮಿಕ ನಷ್ಟ ಆಗ್ಬೋದು. ಇತರರ ಒಂದು ಮಾತನ್ನು ನಂಬಿ ನೀವು ಅಲ್ಲಿ ನಷ್ಟಕ್ಕೆ ಸಿಲುಕಿಕೊಳ್ಳುವಂಥದ್ದಿರುತ್ತೆ. ಅಥವಾ ಇತರರು ಯಾರಾದರೂ ನಿಮ್ಮ ಸಂಚನ್ನು ಮಾಡಿ ನಿಮ್ಮನ್ನು ಯಾವುದೇ ರೀತಿಯ ಒಂದು ಸಮಸ್ಯೆಯಲ್ಲಿ ಸಿಲುಕಿಕೊಳ್ಳುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಅಂತಹ ವಿಚಾರ ಬಗ್ಗೆ ಎಚ್ಚರಿಕೆ ಮೇ ತಿಂಗಳಲ್ಲಿ ಬೇಕು. ಮಧ್ಯೆ ಮಧ್ಯೆ ಹಣಕಾಸಿನ ಹರಿವೆಲ್ಲ ಉತ್ತಮವಾಗಿರುವಂಥ ತಿಂಗಳಾಗಿರುತ್ತೆ. ಜೊತೆಗೆ ಮೇ 15ರ ಬಳಿಕ ನಿಮಗೆ ಕೇತು ನಿಮಗೆ ವಿಶೇಷವಾದ ತೃತೀಯ ಸ್ಥಾನಕ್ಕೆ ಬಂದು ಆತನಿಂದ ನಿಮಗೆ ಉತ್ತಮ ಫಲಗಳು ಸಿದ್ಧಿಯಾಗಲಿವೆ. ಇನ್ನು ಜೂನ್ ತಿಂಗಳ ವಿಚಾರಕ್ಕೆ ಬಂದಾಗ ಜೂನ್ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಸಾಮಾನ್ಯ ತಿಂಗಳಷ್ಟೇ ಆಗಿರುತ್ತೆ. ಏನು ಹೆಚ್ಚಿನ ಒಂದು ಬದಲಾವಣೆಗಳಿಲ್ಲ. ಹಣಕಾಸಿನ ವಿಚಾರ ಎಲ್ಲ ಸ್ವಲ್ಪ ಒಳ್ಳೆಯದಾಗುತ್ತೆ ಹೊರತು ಇತರ ವಿಚಾರಗಳಲ್ಲಿ ತುಂಬ ಒಂದು ಎಚ್ಚರಿಕೆ ಹೆಜ್ಜೆ ಬೇಕು. ಅಲ್ಲಿ ಮಾತಿನ ಚಕಮಕಿ, ಪತಿ ಪತ್ನಿಯರ ಮಧ್ಯೆ ಕಲಹ, ತಂದೆ ಮಕ್ಕಳ ಮಧ್ಯೆ ಕಲಹ, ಬಂಧುಗಳ ಜೊತೆ ಕಲಹ, ಮಿತ್ರರ ಜೊತೆ ಕಲಹ, ಈ ರೀತಿ ಪ್ರತಿಯೊಂದರಲ್ಲೂ ಕಲಹದ ಒಂದು ವಾತಾವರಣ ಬರ್ಬೋದು. ಉದ್ಯೋಗ ಸ್ಥಳದಲ್ಲಿ ಹಾಗೆಯೇ ಮೇಲಾಧಿಕಾರಿ ಅಥವಾ ಇತರ ಒಂದು ಸ್ಟಾಫ್ ಜೊತೆಗೆ ನಿಮಗೆ ಮಾತಿನ ಚಕಮಕಿ ಕಲಹಗಳು ಬರ್ಬೋದು. ನೀವು ಅಂದುಕೊಂಡಂಥ ಕೆಲಸ ಕಾರ್ಯಗಳು ಒಮ್ಮೆ ಉಲ್ಟಾ ಆಗ್ಬೋದು. ಇನ್ನು ವಿದ್ಯಾರ್ಥಿ, ಯುವಕರು, ಸಾಧಕರು ಇದ್ದರೆ ಅವರಿಗೂ ಹಾಗೆ ತಮ್ಮ ತಮ್ಮ ಅಭ್ಯಾಸದಲ್ಲಿ ಸ್ವಲ್ಪ ಶ್ರದ್ಧೆ, ಭಕ್ತಿ ಜಾಸ್ತಿ ಬೇಕು. ದುಶ್ಚಟಗಳಿಗೆ, ದುಷ್ಟ ಮಿತ್ರರ ಕಡೆಗೆ ವಾಳುವಂತಹ ಸಾಧ್ಯತೆ ಬರುತ್ತೆ. ಹಾಗಾಗಿ ಆ ಒಂದು ನೀವು ಜೂನ್ ತಿಂಗಳಲ್ಲಿ ಇಂಥ ಒಂದು ಎಚ್ಚರಿಕೆ ಖಂಡಿತ ಮಿಥುನ ರಾಶಿಯವರಿಗೆ ಬೇಕಾಗುತ್ತೆ. ಗ್ರಹಗಳ ವೈರುಧ್ಯ ಹೆಚ್ಚಾಗಿರೋ ಕಾರಣ ನಿಮಗೆ ಅಲ್ಲಿ ವಿರುದ್ಧವಾದ ಘಟನೆಗಳು ಜರುಗ್ಬೋದು. ಆರೋಗ್ಯದಲ್ಲೂ ಮನಸ್ಥಿತಿಯಲ್ಲೂ ಜೊತೆಗೆ ನಿಮ್ಮೊಂದು ವೈಯಕ್ತಿಕ ವಿಚಾರದಲ್ಲೂ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಹಣಕಾಸಿನ ವಿಚಾರ ಸ್ವಲ್ಪ ಪರವಾಗಿಲ್ಲ. ಶುಕ್ರನ ಅನುಗ್ರಹ ಇರುವ ಕಾರಣ ಅಲ್ಲಿ ಮೇ ತಿಂಗಳಲ್ಲಿ ನಿಮಗೆ ವಿಶೇಷವಾದ ಶುಕ್ರ ಅನುಗ್ರಹ ಮೇ ಮತ್ತು ಜೂನ್ ತಿಂಗಳಲ್ಲಿ ಬರುವ ಕಾರಣ ಜೂನ್ ತಿಂಗಳಲ್ಲಿ ಹಣಕಾಸಿನ ಅವಸ್ಥೆ ಪರಿಸ್ಥಿತಿ ಎಲ್ಲ ಚೆನ್ನಾಗಿರುತ್ತೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಬಳಿಕ ಜುಲೈ ತಿಂಗಳಲ್ಲಿ ಸ್ವಲ್ಪ ಉತ್ತಮವಾದ ವಾತಾವರಣ ಇರುತ್ತೆ. ಅಲ್ಲಿ ಮಂಗಳ, ಶುಕ್ರ ಮತ್ತು ಕೇತುವಿನ ವಿಶೇಷ ಬೆಂಬಲ, ಚಂದ್ರ ಅನುಗ್ರಹ ಬರುತ್ತಿರೋ ಕಾರಣ ಅಲ್ಲಿ 3 ಅಥವಾ 4 ಗ್ರಹಗಳು ನಿಮಗೆ ವಿಶೇಷವಾದ ಲಾಭವನ್ನು, ಧನವನ್ನು ಕೊಡ್ತಾ ಇರ್ತವೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ ಬರುತ್ತೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ಆರೋಗ್ಯವು ಸುಧಾರಣೆ ಆಗುತ್ತೆ. ಇನ್ನು ಯಾವುದಾದ್ರು ಕೃಷಿ ಚಟುವಟಿಕೆ, ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಭೂಮಿ ಮನೆ ಕೊಳ್ಳುವಂಥ ವಿಚಾರ, ಯಂತ್ರ, ವಾಹನ ಇತ್ಯಾದಿ ಕೊಳ್ಳುವಂಥ ಯೋಗಗಳು ಕೆಲವೊಬ್ಬರಿಗೆ ಒದಗಿ ಬರಲಿವೆ. ಅಂತಹ ಒಂದು ಕ್ಷೇತ್ರದ ಕೆಲಸ ಕಾರ್ಯಗಳಿದ್ರೆ ಅದನ್ನು ಈಗ ಮಾಡ್ಬೋದು. ಇನ್ನು ಜಾಬ್ ಹುಡುಕುವಂಥವರಿಗೆ ಸಹ ಹಾಗೆ ಜುಲೈ ತಿಂಗಳಲ್ಲಿ ಜಾಬ್ ಸಹ ಸಿಗುವಂಥ ಅವಕಾಶ ಬರುತ್ತೆ. ಹಾಗೆ ಇದನ್ನು ನೀವು ನಿಮ್ಮ ಯಾವುದಾದ್ರು ಇಂಥ ದೀರ್ಘಕಾಲದ ಕನಸನ್ನು ನನಸು ಮಾಡಿಕೊಳ್ಳಿಕ್ಕೆ ಈ ಜುಲೈ ತಿಂಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಆಗಸ್ಟ್ ತಿಂಗಳ ವಿಚಾರಕ್ಕೆ ಬಂದಾಗ ಆಗಸ್ಟ್ನಲ್ಲಿ ನಿಮಗೆ ವಿಶೇಷವಾಗಿ ರವಿ ಅನುಗ್ರಹ, ಅಲ್ಲಿ ಕೇತುವಿನ ಬೆಂಬಲ, ಶುಕ್ರನ ಅನುಗ್ರಹ ಎಲ್ಲರ ಕಾರಣ ಆಗಸ್ಟ್ ತಿಂಗಳ ನಿಮ್ಮ ಪರಿಸ್ಥಿತಿ ಉತ್ತಮವಾಗಿರುತ್ತೆ. ಹಣಕಾಸು, ಆರೋಗ್ಯ ಎಲ್ಲ ಉತ್ತಮ. ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಈ ತಿಂಗಳನ್ನು ಸದುಪಯೋಗ ಮಾಡಿಕೊಳ್ಳುವಂಥದ್ದು. ಅಥವಾ ಸರ್ಕಾರದ ದಾಖಲೆ, ಸರ್ಕಾರ ಮೂಲದ ಕೆಲಸ, ಕೋರ್ಟ್ ಕಚೇರಿ ಮೂಲದ ಕೆಲಸ ಕಾರ್ಯಗಳಿಗೆ ಓಡಾಡಿದರೆ ಈಗ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗುತ್ತೆ. ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಚೆನ್ನಾಗಿರುತ್ತೆ. ಪಿತ್ರಾರ್ಜಿತವಾಗಿ ಸಿಗಬೇಕಾದ ಆಸ್ತಿ, ಸ್ವತ್ತು ಮುಂತಾದವುಗಳ ಪ್ರಯತ್ನ ಪಟ್ಟರೆ ಅವೆಲ್ಲ ಪಾಲು ನಿಮಗೆ, ಅದರ ವಿಭಾಗ ನಿಮಗೆ ಸಿಗುವಂಥದ್ದು. ಈ ರೀತಿ ದೀರ್ಘಕಾಲದ ಪೆಂಡಿಂಗ್ ಇದ್ದ ಹಲವಾರು ಕೆಲಸ ಕಾರ್ಯಗಳನ್ನು ವೈಯಕ್ತಿಕದೋ ಅಥವಾ ಪರ್ಸನಲ್ ವಿಚಾರನೋ ಫ್ಯಾಮಿಲಿಗೆ ಸಂಬಂಧಪಟ್ಟದ್ದು ಅದನ್ನೆಲ್ಲ ಮಾಡಿಕೊಳ್ಳಿಕ್ಕೆ ಈ ವರ್ಷದಲ್ಲಿ ಅವಕಾಶ ಇದೆ. ವಿದ್ಯಾರ್ಥಿ ಯುವಕರು ಸಾಧಕರಿಗೆ ಸಹ ಉತ್ತಮವಾದ ಅವಕಾಶ. ಅಂದುಕೊಂಡಂತಹ ಸೀಟುಗಳು, ರ್ಯಾಂಕಿಂಗ್ಗಳು ಸಿಗೋದಾಗಲಿ, ಸರ್ಕಾರದ ಜಾಬ್ಗಾಗಿ ಅರ್ಜಿ ಹಾಕಿದವರಿಗೆ ಜಾಬ್ಗಳು ಸಿಗುವಂಥದ್ದು ಮುಂತಾದ ಹಲವಾರು ಉತ್ತಮ ಪ್ರಯೋಜನಗಳು ಆಗಸ್ಟ್ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಆಗಲಿದೆ. ಮುಂದೆ ಸೆಪ್ಟೆಂಬರ್ ತಿಂಗಳು, ಸೆಪ್ಟೆಂಬರ್ನಲ್ಲಿ ಬುಧ, ಶುಕ್ರ ಮತ್ತು ಕೇತುಗಳ ಬೆಂಬಲ, ಚಂದ್ರನ ಅನುಗ್ರಹ ಇರುವ ಕಾರಣ ಅಲ್ಲಿನೂ ಹಾಗೆ ಹಣದ ವಿಚಾರ ಎಲ್ಲ ಚೆನ್ನಾಗಾಗುತ್ತೆ. ವ್ಯಾಪಾರ, ಉದ್ಯಮ, ವಹಿವಾಟು ಎಲ್ಲ ಉತ್ತಮವಾಗಿರುತ್ತೆ. ಉದ್ಯಮಿಗಳಿಗೆ ಪ್ರಗತಿ, ವ್ಯಾಪಾರಿಗಳಿಗೆ ಹೆಚ್ಚಿನ ಲಾಭ ಬರುವಂಥದ್ದು, ಹಣಕಾಸಿನ ಸಮಸ್ಯೆ ಇದ್ದರೆ ನೀಗುತ್ತೆ. ಜೊತೆಗೆ ಬಂಧುಗಳ ಜೊತೆಗೆ ಉತ್ತಮವಾದ ಬಾಂಧವ್ಯ ಬೆರೆಯುವಂಥದ್ದು. ಅಲ್ಲದೆ ನಿಮಗೆ ಕೌಟುಂಬಿಕ ಮೂಲವಾಗಿ ಸಿಗಬೇಕಾದ ಏನಾದರೂ ಆಸ್ತಿಯ ಒಂದು ಭಾಗ ಇವೆಲ್ಲ ನಿಮಗೆ ಸಿಗುವಂಥದ್ದು. ಇನ್ನು ವಿಶೇಷವಾಗಿ ಯಾರು ಸಣ್ಣ ಪುಟ್ಟ ವ್ಯಾಪಾರ, ಮಾರ್ಕೆಟಿಂಗು, ಫೈನಾನ್ಸು ಅಥವಾ ಇನ್ನಿತರವಾದ ಸ್ಟೇಷನರಿ, ಬಟ್ಟೆ ಬರೆಗಳ ವ್ಯಾಪಾರ, ಇನ್ನಿತರ ಒಂದು ಚಿಲ್ಲರೆ ವ್ಯಾಪಾರ, ರಿಟೇಲ್ ಅಂತ ಹೇಳ್ತಾರೆ, ರಿಟೇಲ್ ಕ್ಷೇತ್ರದವರಿಗೆ ಅನಿರೀಕ್ಷಿತವಾಗಿ ಉತ್ತಮ ಬಿಸ್ನೆಸ್ ಆಗುತ್ತೆ, ಹೆಚ್ಚಿನ ಲಾಭ ಆದಾಯ ಬರುತ್ತೆ. ನಿಮ್ಮ ಒಂದು ಬಿಸ್ನೆಸ್ಸನ್ನು ಎಕ್ಸ್ಪಾಂಡ್ ಮಾಡುವಂಥ ಅವಕಾಶ ಎಲ್ಲ ಬರುತ್ತೆ ಸೆಪ್ಟೆಂಬರ್ ತಿಂಗಳಲ್ಲಿ. ಇನ್ನು ಅಕ್ಟೋಬರ್ ವಿಚಾರಕ್ಕೆ ಬಂದಾಗ ಅಕ್ಟೋಬರ್ ಸ್ವಲ್ಪ ತುಂಬ ನಿಮಗೆ ಅಷ್ಟು ಒಳ್ಳೆಯ ತಿಂಗಳಲ್ಲ, ತುಂಬ ಮೈಯೆಲ್ಲ ಕಣ್ಣಾಗಿರಬೇಕು. ಅಲ್ಲಿ ಯಾವುದೇ ಗ್ರಹಗಳ ಬೆಂಬಲ ಇಲ್ಲ. ಚಂದ್ರ ಮತ್ತು ಕೇತುವನ್ನು ಹೊರತುಪಡಿಸಿ ಇತರ 7 ಗ್ರಹಗಳು ವಿರುದ್ಧವಾಗಿರುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಆ ಕಾಲದಲ್ಲಿ ನಿಮಗೆ ಶತ್ರುಗಳ ಕಾಟ ಹೆಚ್ಚಾಗುತ್ತೆ. ಮಿತ್ರರೇ ಶತ್ರುಗಳಾಗ್ಬೋದು, ಬಂಧುಗಳೇ ಶತ್ರು ಆಗ್ಬೋದು. ಜೊತೆಗೆ ಅಂದುಕೊಂಡ ಕೆಲಸ ಕಾರ್ಯಗಳೆಲ್ಲ ಉಲ್ಟಾ ಆಗುವಂಥದ್ದು, ನಿಮ್ಮ ಲೆಕ್ಕಾಚಾರ ಎಲ್ಲ ತಪ್ಪಿ ಹೋಗುವಂಥದ್ದು, ಜೊತೆಗೆ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಅನಿರೀಕ್ಷಿತವಾಗಿ ಕುಸಿತ ಕಾಣುವಂಥದ್ದು, ಹಣಕಾಸಿನ ಖರ್ಚು ಹೆಚ್ಚಳ, ಆದಾಯ ಕುಂಠಿತ ಆಗುವಂಥದ್ದು, ಜೊತೆಗೆ ಏನಾದ್ರು ಆಸ್ಪತ್ರೆ, ಔಷಧದಂತಹ ಖರ್ಚುಗಳು, ಯಂತ್ರ, ವಾಹನ ರಿಪೇರಿ ಅಂತ ಅನಿರೀಕ್ಷಿತವಾದ ಅನಪೇಕ್ಷಿತ ಖರ್ಚುಗಳು ಇವೆಲ್ಲ ಬರ್ಬೋದಾಗಿದೆ. ಜೊತೆಗೆ ಇತರರ ಕಿರುಕುಳ ಸಹ ನಿಮಗೆ ಹೆಚ್ಚಳ ಆಗುತ್ತೆ. ಮೇಲಧಿಕಾರಿಗಳ ಕಿರುಕುಳ ಇರ್ಬೋದು, ಅಥವಾ ಸಹೋದ್ಯೋಗಿಗಳಿಂದ ನಿಮ್ಮ ಮೇಲೆ ಏನಾದರೂ ಆರೋಪ ಆಪಾದನೆ ಬರುವಂಥದ್ದು. ಈ ರೀತಿ ಯಾವ ಕ್ಷೇತ್ರದಲ್ಲೂ ಕೈ ಹಾಕಿದ್ರು ಅಲ್ಲಿ ಎಲ್ಲ ಹಿನ್ನಡೆ, ಸೋಲು ಅಥವಾ ನಿಮಗೆ ಒಂದು ವಿಶಿಷ್ಟವಾದ ತೊಂದರೆಯ ಅನುಭವಗಳು ಆಗ್ಬೋದಾಗಿದೆ. ಹಾಗಾಗಿ ಇದನ್ನು ನೀವು ಅಕ್ಟೋಬರ್ ತಿಂಗಳಲ್ಲಿ ಎಲ್ಲ ಮೈಯ ಕಣ್ಣಾಗಿರಬೇಕು. ಯಾವುದೇ ರೀತಿಯ ರಿಸ್ಕ್ ತೆಗೆದುಕೊಳ್ಳಿಕ್ಕೆ ಅಷ್ಟು ಒಳ್ಳೆಯದಿಲ್ಲ. ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಹಾಕೋದಾಗಲಿ, ಮೂರನೇ ವ್ಯಕ್ತಿಗಳ ವಿಚಾರಕ್ಕೆ ನೀವು ಹೋಗೋದಾಗಲಿ ಅದು ಹಾಗೆ ಅಷ್ಟು ಒಳ್ಳೆಯದಲ್ಲ. ಹಾಗೆ ಅಕ್ಟೋಬರ್ನಲ್ಲಿ ತುಂಬ ಎಚ್ಚರಿಕೆ ಮಿಥುನ ರಾಶಿಯವರಿಗೆ ಬೇಕೇ ಬೇಕು. ಬಳಿಕ ನವೆಂಬರ್ ತಿಂಗಳ ವಿಚಾರಕ್ಕೆ ಬಂದಾಗ ನವೆಂಬರ್ನಲ್ಲಿ ಸ್ವಲ್ಪ ಪರಿಸ್ಥಿತಿ ಸುಧಾರಣೆ ಆಗುತ್ತೆ. ಅಲ್ಲಿ ಬುಧಾದಿತ್ಯರ ವಿಶೇಷವಾದ ಅನುಗ್ರಹ, ಶುಕ್ರನ ಬೆಂಬಲ ಸಹ ನಿಮಗೆ ಅದು ರಕ್ಷಣೆಗೆ ಬರಲಿದೆ. ಹಾಗಾಗಿ ಹಣಕಾಸಿನ ಪರಿಸ್ಥಿತಿ ಸುಧಾರಣೆ, ವ್ಯಾಪಾರ ಉದ್ಯಮದಲ್ಲಿ ಮುನ್ನಡೆ, ಸರ್ಕಾರ, ಕೋರ್ಟು ಇತ್ಯಾದಿ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಮುನ್ನಡೆ ಇವೆಲ್ಲ ಆಗಲಿದೆ. ವಿದ್ಯಾರ್ಥಿ ಯುವಕರಿಗೆ, ಸಾಧಕರಿಗೆ ಹೊಸ ಅವಕಾಶಗಳು ಬರಲಿವೆ. ಹೊಸ ಉದ್ಯೋಗ ಹುಡುಕುವಂಥವರಿಗೆ ಉದ್ಯೋಗದ ಅವಕಾಶ ಸಹ ಈ ಸಿಗುವಂಥ ಸಾಧ್ಯತೆ ನವೆಂಬರ್ನಲ್ಲಿ ಬರುತ್ತೆ. ಇನ್ನು ಶುಭ ಕಾರ್ಯಗಳಿಗೆ ಏನಾದ್ರು ಓಡಾಡುವಂಥ ಪರಿಸ್ಥಿತಿ ಇಲ್ಲದಿದ್ದರೆ ಅಲ್ಲಿ ಮದುವೆ, ಮುಂಜಿ ಇತ್ಯಾದಿಗಳು ಸಹ ಅದು ಫಿಕ್ಸ್ ಆಗುವಂಥ ಅವಕಾಶ ಈ ತಿಂಗಳಲ್ಲಿ ಬರುತ್ತೆ. ಹಾಗಾಗಿ ನವೆಂಬರ್ನಲ್ಲಿ ಅನೇಕ ಶುಭ ಸನ್ನಿವೇಶಗಳು ನಿಮಗೆ ಸಹಾಯಕ್ಕೆ ಬರಲಿವೆ. ಬಳಿಕ ಡಿಸೆಂಬರ್ನಲ್ಲಿ ಸಾಮಾನ್ಯ ಫಲ ಅಷ್ಟೇ ಇರುತ್ತೆ. ಅಲ್ಲಿ ಇತರ ಗ್ರಹಗಳ ಒಂದು ಬೆಂಬಲ ಕೊರತೆ ಬರುತ್ತೆ. ನಿಮ್ಮ ರಾಶಾಧಿಪತಿಯಾದ ಬುಧ ಮತ್ತು ಕೇತುವಿನ ಬೆಂಬಲ ನಿಮಗೆ ಹೊರತುಪಡಿಸಿದರೆ ಇತರ ಗ್ರಹಗಳು ವಿರುದ್ಧವಾಗುವ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಮಧ್ಯೆ ಮಧ್ಯೆ ಕೆಲವೊಂದು ದಿನಗಳಲ್ಲಿ ಚಂದ್ರ ಅನುಗ್ರಹ ಬಂದೇ ಬರುತ್ತೆ. ಆದರೆ ಅದನ್ನು ಹೊರತುಪಡಿಸಿ ಇತರ 6 ಗ್ರಹಗಳ ಒಂದು ಬೆಂಬಲದ ಕೊರತೆ. ಹಾಗಾಗಿ ನಾನಾ ರೀತಿಯ ಸಮಸ್ಯೆಗಳು ಎದುರಾಗ್ಬೋದು. ಹಣಕಾಸಿನ ಸಮಸ್ಯೆ, ಶತ್ರುಗಳ ಪೀಡೆ, ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದು, ಈಗಾಗಲೇ ಇದ್ದಂಥ ಅನಾರೋಗ್ಯ ಸಮಸ್ಯೆ ಮತ್ತೆ ತಲೆದೋರ್ಬೋದು. BP ಶುಗರೋ, ಜಾಯಿಂಟ್ ಪೇನೋ, ಇಲ್ಲ ಅಲರ್ಜಿನೋ ಮುಂತಾದೆಲ್ಲ ಈಗ ಮತ್ತೆ ತಲೆದೋರುವಂಥ ಸಾಧ್ಯತೆ ಇರುತ್ತೆ. ಆರೋಗ್ಯವಂತರಿಗೂ ಹಾಗೆ ಆಹಾರದಿಂದ, ನೀರಿನಿಂದ ಅಥವಾ ಹವಾಮಾನದಿಂದ ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದು ಅಥವಾ ಸ್ಕಿನ್ ರ್ಯಾಷಸ್ಗಳು ಇತ್ಯಾದಿಗಳು ಬರುವಂಥದ್ದು ಮುಂತಾದ ಸಮಸ್ಯೆಗಳು ಆರೋಗ್ಯದಲ್ಲಿ ಸಹ ಬರ್ಬೋದಾಗಿದೆ. ಹಾಗಾಗಿ ಆ ಕಾಲದಲ್ಲಿ ಡಿಸೆಂಬರ್ನಲ್ಲಿ ಆರೋಗ್ಯ ಬಗ್ಗೆ, ಹಣಕಾಸು ಬಗ್ಗೆ, ನಡವಳಿಕೆ ಎಲ್ಲದರ ಬಗ್ಗೆ ತನುಮನ ಧನದ ಎಚ್ಚರಿಕೆ ಬೇಕಾಗತ್ತೆ. ಮುಂದೆ ಆ ಡಿಸೆಂಬರ್ ತಿಂಗಳು ಮುಗಿದ ಬಳಿಕ 2026ರ ಜನವರಿಯಲ್ಲಿ ನಿಮಗೆ ಸಾಮಾನ್ಯ ಫಲ ಅಷ್ಟೇ ಇರುತ್ತೆ. ಅಲ್ಲಿ ಆರೋಗ್ಯ ಹಣಕಾಸಿನ ಬಗ್ಗೆ ಮತ್ತೆ ಏನು ತೊಂದರೆ ಇಲ್ಲ, ಆರೋಗ್ಯ ಹಣಕಾಸೆಲ್ಲ ನಾರ್ಮಲ್ ಆಗಿರುತ್ತೆ. ಆದರೆ ವೈಯಕ್ತಿಕ ವಿಚಾರದ ಒಂದು ಭಿನ್ನಾಭಿಪ್ರಾಯಗಳು ಮುಂದುವರಿಯುತ್ತೆ. ಕೌಟುಂಬಿಕ ಸಾಮರಸ್ಯ ಕಡಿಮೆ ಆಗುವಂಥದ್ದು, ಗಂಡ ಹೆಂಡತಿಯ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಯಾವುದೇ ಮಾಡಿ ನೀವು ಮಾಡದ ತಪ್ಪು ನಿಮ್ಮ ತಲೆಗೆ ಬರುವಂಥದ್ದು, ನಿಮ್ಮ ವೃತ್ತಿ ಜಾಗದಲ್ಲಿ ಹಾಗೆ ಮೇಲಧಿಕಾರಿಗಳಿಂದ ನಿಮಗೆ ಕಿರುಕುಳಗಳು ನಿರಂತರವಾಗಿ ಬರುವಂಥದ್ದು, ಅಂದುಕೊಂಡ ಕೆಲಸ ಕಾರ್ಯಗಳಲ್ಲಿ ಪದೇ ಪದೇ ವಿಘ್ನಗಳು, ವಿಳಂಬಗಳು ಆಗುವಂಥ ಸಾಧ್ಯತೆ ಜನವರಿಯಲ್ಲಿ ಬರುತ್ತೆ. ಹಣಕಾಸು ಪರವಾಗಿಲ್ಲ, ಆರೋಗ್ಯ ಪರವಾಗಿಲ್ಲ. ಉಳಿದ ವಿಚಾರ, ವೈಯಕ್ತಿಕ ವಿಚಾರ ಅಥವಾ ಇನ್ನಿತರ ನಿಮ್ಮ ವೃತ್ತಿ ಸಂಬಂಧ ವಿಚಾರದಲ್ಲಿ ತುಂಬ ಕಿರಿಕಿರಿಗಳು, ತೊಂದರೆಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಆ ಬಳಿಕ ಫೆಬ್ರವರಿ ತಿಂಗಳಲ್ಲಿ ಸಹ ಹಾಗೆ ಜನವರಿಯ ಒಂದು ಏನು ಪರಿಣಾಮ ಇದೆ ಅದು ಫೆಬ್ರವರಿಗೂ ಕಂಟಿನ್ಯೂ ಆಗುತ್ತೆ. ಫೆಬ್ರವರಿಯಲ್ಲಿ ಅಂಥ ಒಂದು ಘನವಾದ ಬದಲಾವಣೆಗಳೇನಿಲ್ಲ. ಜನವರಿಯಲ್ಲಿ ಆದಂತಹ ಒಂದು ಕಿರಿಕಿರಿಗಳು, ಮಾನಸಿಕ ತುಮುಕುಗಳು, ಒತ್ತಡ, ಚಿಂತೆ, ಭಯ ಇತ್ಯಾದಿಗಳು ಸಹ ಅದು ಫೆಬ್ರವರಿಯಲ್ಲೂ ಕಂಟಿನ್ಯೂ ಆಗುತ್ತೆ. ಹಣಕಾಸಿಗೆ ಸಂಬಂಧಪಟ್ಟ ಶುಕ್ರನ ಅನುಗ್ರಹ ಮಧ್ಯೆ ಮಧ್ಯೆ ಚೆನ್ನಾಗಿರೋ ಕಾರಣ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಲಾಭಗಳು ಆಗ್ಬೋದಾಗಿದೆ ಫೆಬ್ರವರಿ ತಿಂಗಳಲ್ಲಿ. ಇನ್ನು ಸಂವತ್ಸರದ ಕೊನೆಯ ಭಾಗ ಅಂದರೆ ಮಾರ್ಚ್ ತಿಂಗಳು, ಅಂದರೆ ಮಾರ್ಚ್ 19ಕ್ಕೆ ಈ ಸಂವತ್ಸರ ಮುಗಿಯುತ್ತೆ 2026ರಲ್ಲಿ. ಹಾಗಾಗಿ ಆ ಒಂದು ಮಾರ್ಚ್ ತಿಂಗಳ ವಿಷಯ ಗಮನಿಸಿದಾಗಲೂ ಮಾರ್ಚ್ ತಿಂಗಳಲ್ಲೂ ಹಾಗೆ ನಿಮಗೆ ಸಣ್ಣ ಪುಟ್ಟ ಏರುಪೇರುಗಳು, ಅನಾರೋಗ್ಯ ಸಮಸ್ಯೆಗಳು, ಮಾತಿನ ಚಕಮಕಿ, ಕಲಹದ ವಾತಾವರಣ, ಹಣಕಾಸಿನ ಸಮಸ್ಯೆ ಇವೆಲ್ಲ ಎದುರಾಗ್ಬೋದು. ಅಲ್ಲಿ ನಿಮಗೆ ಮಧ್ಯೆ ರವಿಯ ಒಂದು ಬೆಂಬಲ ಬರ್ತಾ ಇರೋ ಕಾರಣ ಆ ರವಿಯ ಅನುಗ್ರಹದಿಂದ ಕೆಲವೊಮ್ಮೆ ಕೋರ್ಟ್ ಕಚೇರಿ ಕೆಲಸ, ಸರ್ಕಾರಿ ಕೆಲಸ ಇತ್ಯಾದಿಗಳು ಸ್ವಲ್ಪ ವೇಗವಾಗಿ ಆಗ್ಬೋದು. ಅದರ ಹೊರತು ಇತರ ವಿಚಾರ, ತನುಮನ ಧನದ ವಿಚಾರ ತುಂಬ ಒಂದು ಎಚ್ಚರಿಕೆ ಹೆಜ್ಜೆ ಬೇಕು. ಯಾವುದೇ ರಿಸ್ಕ್ ತೆಗೆದುಕೊಳ್ಳಿಕ್ಕೆ ಒಳ್ಳೆಯದಲ್ಲ. ಮೋಸ ಹೋಗುವಂಥ ಸಾಧ್ಯತೆ ಇರುತ್ತೆ ಅಥವಾ ಇತರರು ನಿಮ್ಮನ್ನು ವಂಚನೆ ಮಾಡುವಂಥ ಸಾಧ್ಯತೆ ಇರುತ್ತೆ. ಮಾತಿನಲ್ಲಿ, ನಡವಳಿಕೆಯಲ್ಲಿ, ಜೊತೆಗೆ ಯಾವುದೇ ರೀತಿಯ ವಿಚಾರದಲ್ಲಿ ಆತುರ ಪಡದೆ ನಮ್ಮ ಸಾವಧಾನವನ್ನು ಕಾಪಾಡಿಕೊಳ್ಬೇಕಾಗುತ್ತೆ ಮಾರ್ಚ್ ತಿಂಗಳಲ್ಲಿ. ಇವೆಲ್ಲವೂ ಈ ಮಿಥುನ ರಾಶಿಗೆ ಈ ವಿಶ್ವಾವಸು ಸಂವತ್ಸರದಲ್ಲಿ ತಿಂಗಳಿಗೆ ಅನುಸಾರವಾಗಿ ಯಾವ ತಿಂಗಳಲ್ಲಿ ಸ್ವಲ್ಪ ಉತ್ತಮ ಫಲ ಇದೆ, ಯಾವುದು ಮಧ್ಯಮ ಇದೆ, ಯಾವುದು ಸ್ವಲ್ಪ ಸಮ್ಮಿಶ್ರ ಅಥವಾ ಸಂಕಷ್ಟ ಇದೆ ಅದನ್ನು ಒಂದು ಸಂಕ್ಷಿಪ್ತವಾಗಿ ವಿವರಣೆ ಮಾಡಿದ್ದೇನೆ. ಇಲ್ಲಿ ಹೇಳಿದಂತೆಯೇ 100ಕ್ಕೆ 100 ನಮಗೆ ಹಾಗೇನಾಗುತ್ತಾ ಅಥವಾ ಪದೇ ಪದೇ ಇಂಥ ತೊಂದರೆನೂ ಬಂದೇ ಬರುತ್ತಾ ಅನ್ನೋದನ್ನು ವಿಚಾರ ಕೆಲವು ಜಿಜ್ಞಾಸೆ ಇರುತ್ತೆ. ಖಂಡಿತ ಯಾರು ಇದನ್ನು ಹಾಗೆ ತಪ್ಪು ಭಾವಿಸಬೇಕಾಗಿಲ್ಲ. ನಿಮಗೆ ಇರತಕ್ಕಂಥ ನಿಮ್ಮ ಒಂದು ವೈಯಕ್ತಿಕ ಜನ್ಮ ಕುಂಡಲಿ ಅಂದರೆ ಇದೆಲ್ಲ ಅದು ಸರಾಸರಿಯಾಗಿ ಹೇಳಿದಂಥ ಫಲ. ಇಂಥ ಒಂದು ಲಕ್ಷಾಂತರ ಮಂದಿ, ಸಾವಿರಾರು ಮಂದಿ ಇರ್ತಾರೆ ಮಿಥುನ ರಾಶಿಯವರು. ಹಾಗಾಗಿ ಎಲ್ಲರಿಗೂ ಅದೇ ಫಲ ಬರುತ್ತೆ ಅನ್ನೋದಲ್ಲ. ಅಲ್ಲಿ ನಿಮ್ಮ ನಿಮ್ಮ ವೈಯಕ್ತಿಕ ದಶಾಭುಕ್ತಿ, ನಿಮ್ಮ ನಿಮ್ಮ ಕುಂಡಲಿ ಇರತಕ್ಕಂಥ ಶುಭ ಗ್ರಹಗಳ ಸ್ಥಾನ, ನಿಮಗೆ ಇರತಕ್ಕಂಥ ಬೇರೆ ಬೇರೆ ರೀತಿಯ ಯೋಗಗಳ ಫಲ ಅವೆಲ್ಲ ಉತ್ತಮವಾಗಿದ್ದ ಖಂಡಿತ ಇಲ್ಲಿ ಹೇಳಿದಂಥ ಕೆಟ್ಟ ಫಲಗಳು ತೊಂದರೆ ಏನೂ ಆಗೋದಿಲ್ಲ. ಕೆಲವರಿಗೆ ಸಣ್ಣ ಪುಟ್ಟ ಸಾಂಕೇತಿಕವಾದ ತೊಂದರೆಗಳು ಬರ್ಬೋದು, ಸಿಂಪ್ಟಮ್ಯಾಟಿಕ್ ಆಗಿ ಸಣ್ಣ ಪುಟ್ಟ ತೊಂದರೆಗಳು ಬರ್ಬೋದಾಗಿದೆ. ಹಾಗಾಗಿ ಯಾರೂ ಅಷ್ಟೊಂದು ಗಂಭೀರವಾಗಿ ಆತಂಕ ಚಿಂತೆ ಪಡಬೇಕಾಗಿಲ್ಲ.
ಈ ಒಂದು ಗ್ರಹಗಳ ಒಂದು ದೋಷ ನಿವಾರಣೆಗೆ ಅಥವಾ ಗ್ರಹಗಳ ಒಂದು ಬಲದ ಕೊರತೆ ನಿವಾರಣೆಗೆ ಏನು ಮಾಡಿದ್ರೆ ನೀವು ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗ ಮಾಡಿ. ಈಗ ಗುರುಬಲದ ಕೊರತೆ ಹೇಳಿದ್ದೀನಿ. ಗುರುಬಲದ ಕೊರತೆ ಇದ್ದಾಗ ಏನು ಮಾಡಬೇಕು ಅಂದರೆ ವಿಶೇಷವಾಗಿ ಅಲ್ಲಿ ಶಂಕರ ಅಥವಾ ನಾರಾಯಣ ಅಥವಾ ಶಿವ ಅಥವಾ ವಿಷ್ಣುವಿನ ಭಕ್ತಿ ಮಾಡಿ. ಯಾರು ಮನೆ ದೇವರು ಶಿವ ಅಂತ ಇದ್ರೋ ಅಥವಾ ಮಹೇಶ್ವರನೋ ಅಥವಾ ಮಹದೇಶ್ವರನೋ ಅಂತ ಮನೆ ದೇವರುಗಳಂತವರು ಶಿವನ ಭಕ್ತಿಯನ್ನು ಮಾಡುವಂಥದ್ದು. ಶಿವನ ರುದ್ರಾಷ್ಟಕ, ಲಿಂಗಾಷ್ಟಕ, ಬಿಲ್ವಾಷ್ಟಕ, ವಿಶ್ವನಾಥಾಷ್ಟಕ ಅಥವಾ ಶಿವನ ಇತರ ಸ್ತೋತ್ರಗಳನ್ನು ಅಥವಾ ಓಂ ನಮಃ ಶಿವಾಯ ನಮಃ ಶಿವಾಯ ಮಂತ್ರಗಳನ್ನು ಜಪ ಮಾಡುವಂಥದ್ದು. ಈ ರೀತಿ ಶಿವನ ಭಕ್ತಿ ಮಾಡಿ. ಯಾರಿಗೆ ಮನೆ ದೇವರು ವೆಂಕಟೇಶ್ವರ, ಶ್ರೀನಿವಾಸ, ರಂಗನಾಥ, ನಾರಾಯಣ ಅಂತ ಇರ್ತಾರೆ ಅಂಥವ್ರು ವಿಷ್ಣು ಭಕ್ತಿ ಮಾಡಿ. ಓಂ ನಮೋ ನಾರಾಯಣ, ಓಂ ನಮೋ ಭಗವತೆ ವಾಸುದೇವ ಮುಂತಾದ ಮೂಲ ಮಂತ್ರಗಳ ಪಠನೆ 108 ಬಾರಿ ಮಾಡುವಂಥದ್ದಾಗಲಿ, ಅಥವಾ ವಿಷ್ಣು ಸಹಸ್ರನಾಮ, ಶಿವನ ಅಷ್ಟೋತ್ತರ, ವಿಷ್ಣು ಅಷ್ಟೋತ್ತರ ಮುಂತಾದವುಗಳನ್ನು ಪಠನೆ ಮಾಡ್ಬೋದು. ಹಾಗೆಯೇ ಈ ಗುರು ಸ್ವರೂಪವಾಗಿ ದತ್ತಾತ್ರೇಯ ಗುರುವಿನ ಒಂದು ಕಲ್ಪನೆ ಇರುತ್ತೆ. ಹಾಗಾಗಿ ಯಾರಿಗೆ ಗುರುಬಲ ಕೊರತೆ ಇದ್ದರೂ ದತ್ತಾತ್ರೇಯ ಗುರುವನ್ನು ಭಕ್ತಿ ಮಾಡಿದ್ರೆ ದತ್ತಾತ್ರೇಯ ಸ್ತೋತ್ರ, ದತ್ತಾತ್ರೇಯ ಅಷ್ಟೋತ್ತರ ಅಥವಾ ಓಂ ಶ್ರೀ ಗುರು ದತ್ತಾತ್ರೇಯಾಯ ನಮಃ ಮುಂತಾದ ಈ ದತ್ತಾತ್ರೇಯನ ಮಂತ್ರವನ್ನು ಜಪ ಮಾಡೋದ್ರಿಂದ ಅದರಿಂದಲೂ ನಿಮಗೆ ಆ ಗುರು ಬಲದ ಕೊರತೆ ನಿವಾರಣೆ ಆಗುತ್ತೆ. ಹಾಗೆಯೇ ಯಾರಿಗೆ ಕೆಲವೊಬ್ಬ ಈಗ ಆಧುನಿಕ ಗುರು ಸ್ವರೂಪದಲ್ಲಿ ರಾಘವೇಂದ್ರ ಸ್ವಾಮಿ, ಶಿರಡಿ ಸಾಯಿಬಾಬಾ ಮುಂತಾದ ಗುರು ಸ್ವರೂಪಗಳ ಕೆಲವರು ಭಕ್ತಿ ಮಾಡಿದ್ರೆ ನಿಮಗೆ ಅಂಥ ಶ್ರದ್ಧೆ ಇದ್ದರೆ ಅಂಥ ಒಂದು ಗುರುಗಳಲ್ಲಿ ಭಕ್ತಿಯನ್ನು ಮಾಡ್ಬೋದು. ಗುರುವಾರದಂದು ಭಕ್ತಿ ಮಾಡೋದು, ಅಂಥ ದೇವಾಲಯಗಳ ದಾನ ಹೋಗುವಂಥದ್ದು, ಅಲ್ಲಿ ದಾನ ಧರ್ಮಗಳನ್ನು ಮಾಡೋದು ಮಾಡೋದು. ಅದೇ ರೀತಿ ಶನಿಯ ಒಂದು ಪ್ರಭಾವ ನಿಮಗೆ ಅಷ್ಟು ಉತ್ತಮವಾಗಿಲ್ಲ. ಹಾಗೆ ಶನಿ ಪ್ರಭಾವದ ದೋಷ ನಿವಾರಣೆಗಾಗಿ ನೀವು ಹನುಮಾನ್ ಭಕ್ತಿ, ಆಂಜನೇಯನ ಭಕ್ತಿ, ಹನುಮಾನ್ ಚಾಲೀಸ, ಶನಿವಾರದಂದು ದಾನ ಧರ್ಮ, ಅರಳಿ ಮರ ಪ್ರದಕ್ಷಿಣೆ ಇತ್ಯಾದಿಗಳನ್ನು ಮಾಡ್ಬೋದಾಗಿದೆ. ಅದೇ ರೀತಿ ಈ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರ ಸ್ತೋತ್ರ ಇತ್ಯಾದಿಗಳನ್ನು ಅನುಸಾರ ಮಾಡ್ಬೋದು. ಹಾಗಾಗಿ ಈ ನವಗ್ರಹಗಳ ವಿಚಾರ ಆಗಲಿ ಅಥವಾ ನಿಮಗೆ ಇಷ್ಟ ದೇವತೆ, ಕುಲದೇವತೆ, ಗ್ರಾಮ ದೇವತೆಗಳು ಇತ್ಯಾದಿ ದೇವತೆಗಳ ಭಕ್ತಿಯನ್ನು ಮಾಡ್ತಾ ಬನ್ನಿ. ಯಾವುದೇ ಒಂದು ಈ ಗ್ರಹಗಳ ಒಂದು ಈ ಏರುಪೇರಿನ ಬಗ್ಗೆ ತುಂಬ ಆತಂಕ ಚಿಂತೆ ಪಡುವುದಿಲ್ಲ. ತಮಗೆಲ್ಲರಿಗೂ ಈ ವಿಶ್ವಾಸ ಸಂವತ್ಸರದಲ್ಲಿ ಆಯುರಾರೋಗ್ಯ, ಶಕ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ನಿಮ್ಮ ಪ್ರೋತ್ಸಾಹ ಮುಂದಿನ ಈ ವಾಹಿನಿ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದವರಿಗೆ ಮತ್ತೊಮ್ಮೆ ಧನ್ಯವಾದಗಳು. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.